ಏಳು ಮಂದಿ ಅಣ್ಣತಮ್ಮರು ಅವರೆಲ್ಲ. ಇವನೇ ಫುಲ್ ಪವರ್ ಅನ್ನ, ಇವನಿಗೆ ಮರ್ಡರ್ ಮಾಡಿಬಿಡ ಮತ್ತೆ ಅವ್ರು ಪ್ಲ್ಯಾನ್ ಹಾಕೊಂಡ್ ಕೂತು ಬಿಟ್ಟಿರು. ತಲ್ವಾರ, ಕೊಡ್ಲಿ, ಮಚ್ಚ, ಬಡಗಿ ಎಲ್ಲ ತೊಗೊಂಡ್ ಬರ್ರತ್ ಏಳು ಜನ ಹೋಗ್ಬಿಟ್ರು. ಅವ್ರನ್ನೇ ಸುಟ್ಟು ಬಿಟ್ಟು ಅವ್ರ ಮನ್ಯಾಗ ಹಾಕಿ ಅವರಿಗೆ ಅಲ್ಲೇ. ಯಾರು ಇಲ್ಲ ಅವ್ರು ಈ ಸದ್ಯ, ಎಲ್ಲ ಸತ್ತು ಹೋಗ್ಬಿಟ್ರೆ. ಆ ಮಕ್ಕಳು ಇಲ್ಲ, ಯಾರು ಇಲ್ಲ, ಏನೂ ಇಲ್ಲ. ಎಲ್ಲಿ ಟಿವಿ ಒಳಗೆ ಬೋರ್ಡೋಲ್ ಹತ್ಯಾಕಾಂಡ, ಹತ್ಯಾಕಾಂಡದಲ್ಲಿ ಜೀವಾವಧಿ ಶಿಕ್ಷೆ ಇಪ್ಪತ್ತೈದು ಜನರಿಗೆ ಟಿವಿ ಬಂದಾಗ ಅವಾಗ ಯಪ್ಪ ಅಂದೇವು ನಾವು. ದುಡಿಯೋದು ಆಗ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಬೇಡ್ಕೊಂಡ್ ತಿಂದು ಜಗತ್ತು ನೋಡ್ಕೋತಿರ್ಬೋದು ನಾವು ಆರಾಮಾಗಿ. ಆ ಜೇಲ ನಾಲ್ಕು ಗೋಡಿ ಒಳಗ ಇದ್ದು ಸಾಯ್ದು ಪಾಡ. ನಾನು ಆನಂದ್ ಅಮೋಗಿ ಕಾಂಬ್ಳೆ, ಇಂಡಿ ತಾಲೂಕು, ಅಂಜುಟಿ ಗ್ರಾಮ, ಬಿಜಾಪುರ ಡಿಸ್ಟಿಕ್. ಅಂಜುಟಿ ಊರು, ಇಂಡಿ ತಾಲೂಕು.
ನೀವು ಹುಟ್ಟಿದ ಊರು?
ನಾವು ಹುಟ್ಟಿದ ಊರು.
ಈ ಇಂಡಿ ಅಂದರೆ ಸ್ವಲ್ಪ ನಿಂಬೆಹಣ್ಣಿಗೆ ಫೇಮಸ್ಸು.
ಹಾಂ, ನಿಂಬೆಹಣ್ಣು ಫೇಮಸ್. ನಾನು ಎಪ್ಪತ್ತೆರಡರಾಗ ಹುಟ್ಟಿದ್ದೆ ರೀ. ಎಪ್ಪತ್ತೆರಡು ನನ್ನ ಡೇಟ್ ಆಫ್ ಬರ್ತು. I ಒಂದು ಒಂದು ಎಪ್ಪತ್ತೆರಡು ಎಪ್ಪತ್ತೆರಡು ಐವತ್ತೆರಡು ವರ್ಷ.
ಎಪ್ಪತ್ತೆರಡು ಅಂದರೆ ಈಗ ಐವತ್ತೆರಡು ವರ್ಷ.
ಓದಿದ್ದು ನಂದು ಟೆಂತು ಇದ್ದೆ. ಸೊ ನಾನು ಅವಾಗ ಕೇಸ್ ಆಗೋ ಟೈಮ್ನಲ್ಲಿ ಟೆಂತ್ ಇದ್ದೆ ನಾನು. ಟೆಂತು ಕೇಸ್ ಆಯಿತು, ಬಿಟ್ಟುಬಿಟ್ಟೆ ಸ್ಕೂಲು.
ಓಕೆ.
ಅಲ್ಲೇ ಬರೋದಾಗೆ ಕಲ್ತಿದ್ದೆ ಶಾಲೆ ನಾನು. ಫ್ಯಾಮ್ಲಿ ನಮ್ಮದೆಲ್ಲ ಬಡತನ ಬಡತನ ಕುಟುಂಬ ಎಲ್ಲ ನಮ್ಮದೆಲ್ಲ. ಏನು ಆಸ್ತಿ ಇಲ್ಲ, ಏನಿಲ್ಲ, ಹೊಲ ಇಲ್ಲ, ಏನೂ ಇಲ್ಲ ನಮ್ಮದು. ಈಗ ಸದ್ಯ ಈಗ ನಾವು ಸುಮ್ಮನೆ ದುಡ್ಕೊಂಡು ತಿನ್ನೋದು. ನಾವು ಆ ಕಡೆ ಈ ಕಡೆ ಎಲ್ಲರಿಗೆ ಮಂದಿಗೆ ಸೋಷಿಯಲ್ ವರ್ಕ್ ಮಾಡ್ಕೋತಿದ್ದೆ ನಾನು.
ಬಟ್ ನೀವು ಈ ಹತ್ಯಾಕಾಂಡ ಆಗಕ್ಕೆ ಮೊದಲು ಏನು ಉದ್ಯೋಗ ಮಾಡ್ತಿದ್ರಿ ಊರಲ್ಲಿ?
ಹ್ಞೂ ಏ ಸಾಲಿ ಸಾಲಿ ಕಲ್ತಿದ್ದು ನಮ್ಮ ತಂದೆಯವರು ಇದ್ದರು. ನಮ್ಮ ತಂದೆಯವರು ಅವರು ಕಾಂಟ್ರಾಕ್ಟ್ರ ಗೌಂಡೆ ಇದ್ದರು, ಗೌಂಡಿತನ ಮಾಡ್ತಿರು.
ಮೇಸ್ತ್ರಿ.
ಮೇಸ್ತ್ರಿ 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 ಇದ್ದರು. ಆ ಮೇಸ್ತ್ರಿ ಕೆಲಸ ಮಾಡ್ಕೋತು ಅಲ್ಲೇ ನಮಗೆಲ್ಲ ಜೀವನ ಎಲ್ಲ ಇದು ಮಾಡ್ಕೋತ ಬಂದಿದ್ರು ನಮ್ಮ ತಂದೆ.
ಹ್ಞೂ ಹ್ಞೂ ಹ್ಞೂ
ಬಂದು ಅವ್ರು ಬೆಳ್ಕೋತ ಬೆಳ್ಕೋತ ಮುಂದೆ ಅವರು ಬೋರ್ಡದ ಇಲ್ಲಿ ಅಂಜುಟಿಯಾಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿಬಿಟ್ರು.
ಓ, ರಾಜಕೀಯದಲ್ಲಿದ್ರನ್ರಿ?
ಹಾಂ, ರಾಜಕೀಯದಲ್ಲಿದ್ದರು.
ಹ್ಞೂ.
ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಮಗೆಲ್ಲ ಶಿಕ್ಷಣ ಅದು ಇದು ಸಾಲಿಗೆ ಹಾಕಿದ್ರು. ಎಲ್ಲ ಸಾಲಿ ಸ್ಕೂಲ್ ಓದ್ತಿದ್ದೇವೆ ನಾವೆಲ್ಲ. ನಾಲ್ಕು ಮಂದಿ ಅಣ್ತಮ್ಮರು, ಒಬ್ಬಾಕಿ ತಂಗಿ, ಎಲ್ಲ ಸ್ಕೂಲಿಗೆ ಹಾಕಿದ್ದೆಲ್ಲ. ಬಡತನ ಪರಿಸ್ಥಿತಿ, ಅವೆಲ್ಲ ದುಡ್ಕೊಂಡು ಇದು ಮಾಡ್ಕೊಂಡು ಅವನು ಇಂಪ್ರೂವ್ ಆಗಿಬಿಟ್ಟು ನಮ್ಮ ಅಪ್ಪವ್ರು ಅವಾಗ. ಹಾಗೆ ಎಲ್ಲ ಶಿಸ್ತಿನಾಗಿದ್ದೀವಿ. ಈ ಮುಂದೆ ಇದೆಲ್ಲ ಘಟನೆ ಆಗಿಬಿಡ್ತು, ಎಲ್ಲ ಬ ಇದಾಗೋಯ್ತೆಲ್ಲ.
ಎಷ್ಟು ಜನ ಅಣ್ಣ ತಮ್ಮಂದ್ರು ನೀವು?
ನಾಲ್ಕು ಜನ ಅಣ್ತಮ್ಮರು, ಒಬ್ಬಾಕಿ ತಂಗಿ, ಐದು ಮಂದಿ. ಇದು ಸರ ನಾವು ಇಲ್ಲಿ ಅಂಜುಟಿಗೆ ಇದ್ದೇವ್ರಿ. ಅಂಜುಟಿಗೆ ಬಿಟ್ಟು ಬೋರ್ಡೋಲ್ ಗ್ರಾಮಕ್ಕೆ ಹೋದ ನಮ್ಮಪ್ಪ, ನಮ್ಮ ತಂದೆಯವರು ಅಮೋಗಿ ಅಂತೇಳಿ, ಅಮೋಗಿ ಕಾಂಬ್ಳೆ.
ಹ್ಞೂ. ಏನು ಅವ್ರ ಹೆಸರು? ಹ್ಞೂ.
ಅವರು ಬೋರ್ಡೋಲ್ ಗ್ರಾಮಕ್ಕೆ ಹೋದರು. ನಾವು ಹುಟ್ಟುದೆಲ್ಲ ಅಲ್ಲೇ ಬೆಳೆದೆವು, ಎಲ್ಲ ಬೋರ್ಡೋಲ್ದಾಗೆ ಬೆಳೆದೆವು ನಾವೆಲ್ಲ. ಬೋರ್ಡೋಲ್ದಾಗೆ ಒಂದು ಮೂವತ್ತು ವರ್ಷ ಇತ್ತು ನಮ್ಮ ಅಪ್ಪ ಅಲ್ಲಿ. ಗೌಂಡಿ ಕೆಲಸ ಮಾಡ್ಕೊಂಡು ಕಾಂಟ್ರಾಕ್ಟ್ರ್ ಅದು ಇದು ಮಾಡ್ಕೋತ, ಬಿಲ್ಡಿಂಗ ಅವು ಇವು ಮನೆಗಳು ಹಿಡೋದು ಕಟ್ಟೋದು ಮಾಡ್ಕೋತ ಹಾಗೆ ಇಂಪ್ರೂವ್ ಆಗಿಬಿಟ್ರು ಅವ್ರು ಅಲ್ಲಿ ಬೋರ್ಡೋಲ್ದಾಗ. ನಾವೆಲ್ಲ ಅಲ್ಲೇ ಸ್ಕೂಲ್ ಕಲಿತಿದ್ದೀವಿ ಎಲ್ಲ.
ಎಷ್ಟು ದೂರ ನಿಮ್ಮೂರಿಂದ ಅದು?
ಅದು ಒಂದು ಹದಿನೈದು ಕಿಲೋಮೀಟ್ರ ಅಂಜುಟಿಗಿಂದ ಬೋರ್ಡೋಲ ಹದಿನೈದು ಕಿಲೋ ಇಪ್ಪತ್ತು ಕಿಲೋಮೀಟ್ರ್ ಆಗ್ತೈತೆ ಅದು.
ಅಂಜುಟ್ಗಿಯಿಂದ. ಹಾಂ. ಹ್ಞೂ ಹ್ಞೂ
ಅಲ್ಲೇ ಹೋಗಿದ್ದೆವು. ಅಲ್ಲೇ ಇರೋಣ ಮುಂದೆ ನಮ್ಮ ಅಪ್ಪರು ಶ ಬಾ ಶಾಣೆ ಇದ್ದ ಸ್ವಲ್ಪ ರಾಜಕೀಯದಾಗ. ಎಲ್ಲ ಮನೆ ಜನ ಎಲ್ಲ ಊರಂದೆಲ್ಲ ಏ ಚಲೋನ ಇದು ಅನ ಒಳ್ಳೆ ಕೆಲಸ ಮಾಡ್ತಾನ, ನ್ಯಾಯ ಪಂಚಾಯತಿ ಎಲ್ಲರೂ ಎಲ್ಲ ನಮ್ಮ ಮನೆಗೆ ಬರ್ತಾಯಿದ್ರು ಜನ ಎಲ್ಲ ಅಲ್ಲಿ ಬರ್ತಾಯಿದ್ರು. ಬಂದಾಗ ನೋ ಅವರು ಬೆಳ್ಕೋತ ಬಂದ ನಮ್ಮ ಮಂದಿ ನಮ್ಮ ನಮ್ಮ ಓಣಿ ಒಳಗೆ ಎಸ್ಸಿದವರೇ ಅವ್ರು ಪಂಗಡಾಗಿಬಿಡ್ತು, ಎರಡು ಒಂದೇ ಓಣ್ಯಾಗ ಪಂಗಡಾಗಿಬಿಡ್ತು. ಅವರೊಂದು ಬೇರೆ ನಾವೊಂದು ಬೇರೆ, ಹಿಂಗೆ ಜಗಳ ಆಡ್ಲತ್ತರು. ನಮ್ಮ ಅಪ್ಪ ಜಗಳ ಆಡಬೇಡ್ರಿ ಮಾಡಬೇಡ್ರಿ ಇಂಥದ್ದು ಚಲೋ ಅಲ್ಲ ಕೆಟ್ಟ ಅಂದು ಹೇಳ್ತಿದ್ರು. ಅವ್ರು ಕೇಳ್ತಿತ್ತಲ್ಲ, ಅವ್ರು ಹೊಟ್ಟೆ ಹೊಡ್ಯೋದು ಬಡಿಯೋದು ಅವರು ಬರೀ ಅದೇ ಮಾಡ್ತಿದ್ರು. ಅವರು ಅಪೋಸಿಟ್, ನಮ್ಮ ಅಪೋಸಿಟ್ ಇದ್ದವರು.
ಯಾರು ಅವರು ಇಬ್ಬರು ಪಂಗಡ. ಹ್ಞೂ
ನಮ್ಮ ಅಪ್ಪ ತಂದೆ ಹೇಳ್ತಿದ್ರು, ಬ್ಯಾಡ್ರಪ್ಪ ಇದು ಚಲೋ ಅಲ್ಲ, ಹೊಡ್ಯೋದು ಬಡಿಯೋದು ಇದು ಸರಿ ಅಲ್ಲ, ಇದು ಮಾಡ್ಲಕ್ಕೆ ಹೋಗ್ಬೇಡ್ರಿ ಹಿಂಗೆ ಅಂತ ಹೇಳ್ತಿದ್ರು. ಅವ್ರು ಕೇಳ್ತಿತ್ತಲ್ಲ ಹೊಟ್ಟೆ ಸ್ವಲ್ಪ ಗುಂಡಾಗಿರಿ ಮಾಡ್ದಂಗೆ ಮಾಡ್ತಿದ್ರು ಅವರು.
ಹ್ಞೂ
ಏಳು ಮಂದಿ ಅಣ್ಣತಮ್ಮರು ಅವರು ಎಲ್ಲ, ಅವರು ಏಳು ಮಂದಿ ಅಣ್ಣತಮ್ಮರು.
ಹ್ಞೂ
ಹಿಂಗಾಗಿ ಎಲ್ಲ ಬ ಹೇಳ್ಕೋತ ಹೇಳ್ಕೋತ ಬಂದ ಹೇಳ್ಕೋತ ಬಂದ ನಂತರ ಅವ ಕೇಳ್ತಿತ್ತಲ್ಲ ಅವರು. ಏಳು ಊರು ಜನ ಕೂಡಿರಲ್ಲಿ ನ್ಯಾಯ ಮಾಡ್ಲಕ್ಕ, ಚಲೋ ಹೋರಿ ಚಲೋನ ಅಮೋಗಿ ಹಿಂಗನ ಏಳು ಊರು ಜನನೆಲ್ಲ ಅಬ್ಸತ್ ಮಾಡಿದ್ರು, ಜಗಳ ಆಡಿ ಅಬ್ಸತ್ ಮಾಡಿದ್ರು ಎಲ್ಲರೂ.
ಹಾಂ.
ಅಬ್ಸತ್ ಮಾಡಿ ಕೂತಿರು ಅವರು. ಅಬ್ಸತ್ ಆಗ್ಯದ ತಗೋತೇಳಿ ಕಿಶನ್ ನಾವೆಲ್ಲ ಬಿಟ್ಟು ಬಿಟ್ಟಿದ್ದೇವೆಲ್ಲ, ಪಾಮಾರ್ಥ ಮಾ ಆಗಿದ್ದೇವಲ್ಲ, ಕಾಂಪ್ರಮೈಸ್ ಮಾಡಿದ್ರು ಏಳು ಊರು ಜನ.
ಆದರೆ ಕಾಂಪ್ರಮೈಸ್ ಎಲ್ಲ ಬಂದಿದ್ರು.
ಹಾಂ, ಎಲ್ಲ ಬಂದಿದ್ರು ಪ್ರಮುಖರು ಎಲ್ಲರೂ, ಏಳು ಜನರು ಊರು ಪ್ರಮುಖರು ಎಲ್ಲರೂ ಬಂದಿದ್ರು ಅಲ್ಲಿ. ಬಂದು ನ್ಯಾಯ ಪಂಚಾಯತಿ ಮಾಡಿ ಎಲ್ಲ ಹೋದರು. ಆಯಿತು, ನಾವು ಎಲ್ಲ ನ್ಯಾಯ ಪಂಚಾಯತಿ ಆಗ್ಯದ, ರಾಜ ಆಗ್ಯದ ಈಗ ಅಂತೇಳಿ ಕಿಶಂದ್ರ ಮರ್ತು ಬಿಟ್ಟಿದ್ದೇವೆ ನಾವು. ಆ ರಾಜ ಆಗ್ಯಾರ ಈಗೇನು ಮಾಡಲ್ಲ ಅಂತೇಳಿ. ಮುಂಜಾನೆ ಏನಾಯಿತು, ನಾವು ಅದು ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡಿದ್ರು ನಮ್ಮ ಅಪ್ಪವರು ಅಲ್ಲೊಂದು ಬೋರ್ಡೋಲ್ದಾಗ ದೊಡ್ಡ ಅಂಬೇಡ್ಕರ್ ಮೂರ್ತಿ ಬಂಗಾರಪ್ಪ ಕರ್ಸೋರು ಅವಾಗ, ಮುಖ್ಯಮಂತ್ರಿ ಇದ್ರು ಅವಾಗ.
ಯಾವ ವರ್ಷ?
ಅದು ಏನೋ ಅಷ್ಟೊಂದು ನೆನಪಿಲ್ಲ ರೀ ನನಗೆ. ಅದು ಅವಾಗ ಕರೆಸಿ ಓಪನಿಂಗ್ ಮಾಡಿದ್ರು ನಮ್ಮ ತಂದೆಯವರು ಅಂಬೇಡ್ಕರ್ ಮೂರ್ತಿ.
ಅಂಬೇಡ್ಕರ್ ಮೂರ್ತಿ
ದೊಡ್ಡದದ ರೀ ಭಾಳ, ಇಂಡಿ ತಾಲೂಕಿನಾಗೆ ಎಲ್ಲಿ ಇಲ್ಲ, ಈಗಲೂ ಇದೆ, ಈಗಲೂ ಇದೆ ಅಂಬೇಡ್ಕರ್ ಮೂರ್ತಿ ನಮ್ಮ ಬೋರ್ಡೋಲ.
ಈಗಲೂ ಇದೆ ಬರಡೋಲ. ಹ್ಞೂ.
ಅಲ್ಲಿ ಮಾಡಿ ಓಪನಿಂಗ್. ಇವ ಇಷ್ಟೊಂದು ಇದು ಅದಲ್ಲ, ಫುಲ್ ಪವರ್ ಅದಲ್ಲ, ನಮ್ಮ ಊರಾಗ ಬಂದು ಅವ್ರಿಗೂ ಹೊಚ್ಕಿಟ್ಟು ಬಿದ್ದು ಬಿಡುತ್ತೆ ಅವ್ರಿಗೆಲ್ಲ. ಹೊಚ್ಕಿಟ್ಟು ಬಿದ್ದು ಏನು ಮಾಡಿದ್ರು, ಇವ ಹಿಂಗಾದ್ರೆ ಇದು ಆಗಲ್ಲ, ಇವ್ರು ಹಿಂದಿದ್ದವರೆಲ್ಲ ಇವ್ರದ್ದು ಏನೂ ಇಲ್ಲ, ಇವನೇ ಫುಲ್ ಪವರ್ ಅನ್ನ, ಇವನಿಗೆ ಮರ್ಡರ್ ಮಾಡಿಬಿಡ ಮತ್ತೆ ಅವ್ರು ಪ್ಲ್ಯಾನ್ ಹಾಕೊಂಡು ಕೂತಿ ಬಿಟ್ಟಿರು.
ಯಾರೋ ಏಳು ಜನ.
ಹಾಂ, ಏಳು ಜನ ಹಾಕೊಂಡು ಬೆಳಗ್ಗೆ ಸಂಡಸ್ಗೆ ಹೋಗಿ ನಮ್ಮಪ್ಪ ಹೊಲದಾಗ ಜಮೀನಿಗೆ. ನಾವು ಹಿಂದ್ಗಡೆ ನಾಲ್ಕೈದು ಜನ ಇದ್ದೆವು, ಅವ ದೂರ ಇದ್ದ, ನಾವು ಸಮೀಪ ಇದ್ದೆವು.
ಹ್ಞೂ.
ಅಲ್ಲಿ ಅವರು ಕಾಯ್ಕೋತ ಕೂತಾರ ಅವರೆಲ್ಲ, ಅವನಿಗೆ ಬರ್ತಾನ ಹೊಡಿಬೇಕಂತೇಳಿ. ಅವಾಗ ಇವ್ರೇನು ಮಾಡಿದ್ರು, ಇವ ಹೋಗಿ ಕೂತಾನ ಜಾಗ ತೆಗೆದು ಬಿಟ್ರು ಅವನಿಗೆ. ಜಾಗ ತೆಗೆದು ಏ ಯಪ್ಪ ಬರ್ರಿ ಅಂದ ಅವ್ರ ಮಗ ಕರೆದು ಬಿಟ್ಟ. ಕರೆದು ಬಿಡೋಣ ಅವ್ರು ತಲ್ವಾರ ಕೊಡ್ಲಿ ಮಚ್ಚ ಬಡಿಗೆ ಎಲ್ಲ ತೊಗೊಂಡು ಬರ್ರತ್ ಏಳು ಜನ ಹೋಗ್ಬಿಟ್ರು. ಅಲ್ಲೇ ನಮ್ಮ ಅಪ್ಪ ಕಡಿಯಾಕತ್ರಿ ಎಲ್ಲರೂ, ಮರ್ಡರ್ ಮಾಡ್ಲತ್ತರು. ಮಡ ಅಲೋ ಅಪ್ಪ ಹಿಂಗೆ ಹೊಡ್ಲತ್ತರು ಅಲ್ಲತ್ತರು. ನಾವು ನಿಮ್ಮ ನೀವು ಬಂದ್ರಿ ಅಂದ್ರೆ ನಿಮಗೆಲ್ಲ ಹೊಡಿತೇವೆ ನಮಗೆ ಬೆನ್ನು ಹತ್ತಿ ಬಿಟ್ರು. ನಾವು ಓಡಿ ಹೋಗ್ಬಿಟ್ಟೆವು, ಊರ ಹೊಲ್ದಂದು ಆಯ್ಸು ಊರಾಗ ಹೋಗ್ಬಿಟ್ಟೆವು. ಹೊಡೆದ ಕಿಸಿ ಇದ್ರಿಗೆ ಬಂದುಬಿಟ್ರು ಅವರು. ನಾವು ಇದ್ರಿಗೆ ಜನ ಒಂದು ಇಪ್ಪತ್ತು ಜನರಿಗೆ ಕರ್ಕೊಂಬಂದು ನಾನು ಹೊಡ್ಕೋತ ಹೊಡ್ಕೋತ ಬಂದ ಕಿಸಿ ಅವ್ರಿಗೆ ಮನ್ಯಾಗ ಹಾಕಿಬಿಟ್ಟೆವು ಎಲ್ಲ.
ಒಂದು ಮನೇಲಿ ಕೂಡ ಹಾಕ್ಬಿಟ್ರು.
ಹಾಂ, ಮನ್ಯಾಗ ಕೂಡ ಹಾಕಿ ಹತ್ತು ಮಂದಿಗೆ ಏಳು ಮೂರು ಮಂದಿ ಹೆಣ್ಮಕ್ಳು, ಏಳು ಮಂದಿ ಗಂಡಸ್ರು ಕೂಡ ಹಾಕಿ ಒಳಗೆ ಹಾಕಿ ಒಳಗೆ ಹೋಗ್ಬಿಟ್ರು ಮನ್ಯಾಗ. ನಾವು ನಮ್ಮ ತಂದೆ ಹೋಗಿ ಕಡೆ ಹೋದೆವು, ಅವ್ರ ಕಿಲಿಗೆ ಹಾಕಿಬಿಟ್ಟು ಅವ್ರಿಗೆ ಬೀಗ ಹಾಕಿಬಿಟ್ಟು ಬೀಗ ಹಾಕಿ ಅಲ್ಲಿ ಹೋದೆವು.
ಬೀಗ
ಹೋಗೋಣ ಅವನಿಗೆ ತೊಗೊಂಡು ಬಂದೆವು ನಮ್ಮ ಅಪ್ಪಗ.
ನಿಮ್ಮ ಅಪ್ಪನ
ಅವ ಬಿದ್ದಿದ್ದ ನೆಳಕೋತ, ಆಯ್ತಪ್ಪ ಮುಗಿತಪ್ಪ ಅನ್ಕೋತವ ಸತ್ತು ಬಿಟ್ಟು. ಇನ್ನೂ ಸತ್ತಿತ್ತಲ್ಲ, ಇನ್ನೂ ಜೀವಂತಿದ್ದ. ಕೈಯ ತಲೆಯಾಗ ಕೊಡ್ಲಿ ಇಲ್ಲೆಲ್ಲ ಹೊಡೆದಿರು ಹೊಡೆದಿರು. ಅಲೋ ನಾವು ಹಿಂಗೆ ಹೊಡೆದ್ರಪ್ಪ ಕಲ ಸಾಯ್ತಿದ್ವು ಅಂತ. ಅವ ನಮ್ಮ ತಂದೆಯವ್ರಂದರು, ಆನಂದ ನೀ ನನ್ನ ಇದು ಮಾಡ್ಬೇಕಂದ್ರೆ ಅರವಿಂದಗೆ ಡಾಕ್ಟ್ರ ಇಂಜಿನಿಯರ್ ಮಾಡಬೇಕು, ನಂದೊಂದು ಆಸೆ ಅದಪ್ಪ ಅಂತ ಹೇಳ್ದ. ನಮ್ಮ ತಮ್ಮ ಬ್ರದರ್ ಒಬ್ಬ ನವೋದಯ ಸ್ಕೂಲಿಗಿದ್ದ, ನವೋದಯ ಸ್ಕೂಲಿಗೆ ಆಲ್ಮಟ್ಟಿ.
ನವೋದಯ ಸ್ಕೂಲು
ಅವ ಸಾಯೋ ಟೈಮ್ನಾಗ ನನಗೆ ಹೇಳ್ದ, ನೀ ಕಲೀದು ಬೇಡ, ತಮಗೆ ಇಂಜಿನಿಯರ್ ಡಾಕ್ಟ್ರ್ ಮಾಡಪ್ಪ, ಅದೊಂದು ನನ್ನ ಆಸೆ ಅದ ಅಂತಂದ. ಆಯ್ತಪ್ಪ ಮಾಡ್ತಾನ, ಡಾಕ್ಟ್ರ ಇಂಜಿನಿಯರ್ ಮಾಡ್ತಾನ ಅಂತಂದನ. ನೀ ಏನೂ ವಿಚಾರ ಮಾಡುವ, ಕೈ ಕೊಡ್ತಾನೆ ನಿನಗತ್ತಂದ. ಕೈ ಕೊಟ್ಟ, ಆಯ್ತಪ್ಪ ಇದೊಂದು ಆಸೆ ತೀರಿಸು ನಂದು ಅಂದ. ಆಯ್ತು ಮಾಡ್ತಪ್ಪ ಅಂತಂದ. ಇವ್ನು ದವಾಖಾನೆ ತೊಗೊಂಡು ಹೋಗ್ಬಿಟ್ರು ಆ ಕಡೆ ಚಡ್ಚಣಕ್ಕೆ. ಹೋಗಿ ಚಡಚಣ ತೊಗೊಂಡು ಬರೋಷ್ಟ್ರಲ್ಲಿ ಇವ್ರಿಗೆಲ್ಲ ಇಲ್ಲಿ ಮನ್ಯಾಗ ಹಾಕಿ ಎಲ್ಲ ಬೆಂಕಿ ಹಚ್ಚಿ ಸುಟ್ಟು ಬಿಟ್ಟೆವು ಎಲ್ಲ ಪೂರ. ಅಷ್ಟಟ್ಟಿಗೆ ಅವನಿಗೆ ಚರ್ಚಂಗೆ ಹೋಗಿ ತೊಗೊಂಬರಟ್ಟಿಗೆ ಇಲ್ಲೆಲ್ಲ ಮನ್ಯಾಗ ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಬಿಟ್ಟೆವು ಎಲ್ಲ. ಜನ ಕೂಡಿಬಿಡ್ತೆಲ್ಲ ಊರಂದೆಲ್ಲ.
ನೀವೇ ಸುಟ್ಟಿದ್ದು
ಹಾಂ, ನಾವೇ ಎಲ್ಲ ಜನ ಊರು ಜನ ಎಲ್ಲ ಕೂಡ್ಕಿಸಿಂದು ಸುಟ್ಟು ಬಿಟ್ಟೆವು ಎಲ್ಲರೂ, ಒಂದು ಇಪ್ಪತ್ತೈದು ಜನ ಕೂಡಿ ಸುಟ್ಟು ಬಿಟ್ಟು. ಸುಡೋಣ ಎಲ್ಲ ಬೂದಿಯಾಗಿ ಬಿಡ್ತು. ಆಗಿಂದಾಗ ನಮ್ಮ ಅಪ್ಪ ತೊಗೊಂಡ್ರೆ, ಯಪ್ಪ ಏ ನಿಮ್ಮ ಅಪ್ಪ ಕರ್ಲತ್ತ ನಿನಗತ್ತಂದ್ರು. ಮತ್ತೆ ಹುಡ್ಕೋತ ಹೋದೆ, ಯಪ್ಪ ಆರಾಮಿರೋಪ್ಪ, ಸ ಇದು ಮಾಡಬೇಡ ಅದಕ್ಕೆ ಹೇಳಿದೆ. ಹೇಳೋಣ ಆಯ್ತಪ್ಪ ನಂದು ಮುಗೀತು, ಇನ್ನು ಮ್ಯಾಗ ಚಂದಾಗಿರ್ರಿ ನೀವು ಅಂತಂದರು. ಯಪ್ಪ ಎಲ್ಲರಿಗೂ ಹೊಡೆದೀನಿ, ನೀ ಏನು ವಿಚಾರ ಮಾಡಬೇಡ, ಎಲ್ಲರೂ ಖಲಾಸ್ ಆಗ್ಯಾರ. ಹೌದು ಅಂತಂದ. ಹೌದಪ್ಪ ಅಂತಂದ. ಅಂದ ಕೈ ತಾತಂದ ಕೈ ಕೊಟ್ಟ. ಮತ್ತೆ ಬಿಜಾಪುರ ಕೊಯ್ರಿ ತೊಗೊಂಡು ದವಾಖಾನೆಗೆ ಅಂದು ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟಿದ್ದೆ ದವಾಖಾನೆಗೆ ಬಿಜಾಪುರಕ್ಕೆ ಕೊಟ್ಟು ಕ ಹಾಂ ಚರ್ಚೆ ಹಿಡಿಲಿಲ್ಲ, ಅದು ಹಿಡಲಿಲ್ಲ.
ಬಿಜಾಪುರಕ್ಕೆ. ಚಡಚಣ ಆಗಲಿಲ್ಲ, ಚಡ್ಚಣದಲ್ಲಿ ಆಗಲಿಲ್ಲ.
ಬಿಜಾಪುರ ಕೊಯ್ರಿ ಅಂತಂದ್ಬಿಟ್ರು. ಬಿಜಾಪುರ ತೊಗೊಂಡು ಹೋಗೋದಕ್ಕೆ ಹಾದ್ಯಾಗ ಖಲಾಸ್ ಆಗ್ಯಾನಂತ ಹೇಳಿದ್ರು. ಹಾಗೇನ ಆಯ್ತಪ್ಪ ಇಲ್ಲೆಲ್ಲ ಖಲಾಸ್ ಆಗ್ಯವು, ನಾವು ಎಲ್ಲ ಓಡಿ ಹೋಗ್ಬಿಟ್ಟೆವು ಎಲ್ಲರೂ. ನಡಿ ಇಲ್ಲಿ ಎದ್ರ ಬೇಡ ಹಿಡಿತಾರೆ ನಮಗೆ ಅಂತ ಹೇಳಿ ಕೃಷ್ಣರು ಓಡಿ ಹೋಗ್ಬಿಟ್ಟು ಎಲ್ಲ ಬಲ್ಲ ಗೃಹ ಮಂತ್ರಿ ಅವರು ಇವರು ಎಲ್ಲ ಮಿನಿಸ್ಟ್ರು ಎಲ್ಲ ಬಂದಿರ ಅಲ್ಲಿ. ಖರ್ಗೆ ಸಾಹೇಬರು.
ಯಾವ ವರ್ಷ ಅದು?
ಹಾಂ, ನೈಂಟಿ ಒನ್ ನೈಂಟಿ ಒನ್ದಾಗ ಅಕ್ಟೋಬರ್ ಐದನೇ ತಾರೀಕು ನೈಂಟಿ ಒನ್ದಾಗ ಇದು ಆಗಿದ್ದು ಇದು ಮರ್ಡರ್ ಕೇಸು.
ಯಾವ
ಹೋಗಿ ತೊಗೊಂಬಂದು ಅದೇ ಮಾ ನಮ್ಮ ಅಪ್ಪ ತಂದೆಯಾಗ ದವಾಖಾನೆಗೆ ಹೋಗಿ ನೋಡಿದೆವು, ಸತ್ಯದ. ತೊಗೊಂಡು ಬಂದೆವು ಮನೆಗೆ, ಮಣ್ಣು ಮಾಡಿದೆವು. ಮಣ್ಣು ಮಾಡಿ ಕಿಶಂದ್ರ ಕೂತಿದ್ದೆ. ಅದೇ ಪೊಲೀಸರು ಬಂದು ಅರೆಸ್ಟ್ ಮಾಡಿದ್ರು ನನಗೆ ಅಂಜುಟಿಗ್ಯಾಗ.
ಎಲ್ಲಿ ಸಿಕ್ಕ್ರಿ ನೀವು? ಸೊ ಓಡೋಗ್ಲಿಲ್ಲ ನೀವು?
ಇಲ್ಲ ಓಡ ಹೋಗಲಿಲ್ಲ, ಮಾಡಿದೆ. ಮತ್ತು ನಮ್ಮ ತಂದೆ ಮಣ್ಣು ಮಾಡಿದೆವು. ಮಣ್ಣು ಮಾಡಿ ಬಂದು ಕೂತಿದ್ದು, ಜಳಕ ಮಾಡತ್ತಿದ್ದ, ಬಂದುಬಿಟ್ರು. ಬಂದುಬಿಟ್ರು ಅರೆಸ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಟ್ರು. ಹೋದ ನಂತರ ಜೈಲಿಗೆ ಹಾಕಿದ್ರು.
ಇಂಡಿ ಪೊಲೀಸ್ನವರು
ಈ ಚಡಚಣ ಪೊಲೀಸ್, ಚಡಚಣ ಸ್ಟಾಣ ಬರ್ತದೆ ಬೋರ್ಡಲ್ಕ. ಅವಾಗ ಅಲ್ಲಿ ತಂದು ನಮ್ಮ ಜೈಲಿಗೆ ಹಾಕಿದ್ರು. ಒಂದು ಮತ್ತೆ ಒಂದು ತಿಂಗಳದಾಗ ಜಾಮೀನು ಆಗಿಬಿಡ್ತು.
ಒಂದೇ ತಿಂಗಳಲ್ಲಿ.
ಒಂದೇ ತಿಂಗಳದಾಗ ಜಾಮೀನು ಆಗಿಬಿಡ್ತು ನಮ್ಮದು.
ಬಟ್ ಹತ್ತು ಜನ ಮರ್ಡರ್ ಕೇಸ್ ಅಷ್ಟು ಬೇಕಾಗಲ್ವಲ್ಲ?
ಎಲ್ಲ ಆಗಿಬಿಡ್ತು ನಮ್ಮದು. ಒಂದು ತಿಂಗಳದಾಗ ಎಂಟು ಮಂದಿಗೆ ಜಾಮೀನು ಕೊಟ್ಬಿಟ್ರು ಒಂದೇ ತಿಂಗಳ.
ಸೊ ಎಷ್ಟು ಎಂಟು ಮಂದಿ ಇದ್ರ ನೀವು ಕೇಸಲ್ಲಿ?
ಇಪ್ಪತ್ತೈದು ಜನ, ಇಪ್ಪತ್ತೈದು ಜನರಾಗ ಎಂಟು ಮಂದಿಗೆ ಐದು ಮಂದಿ ನಾವು ಹುಡುಗರು ಇದ್ದೆವು ಸಣ್ಣವರು, ಮ ಮೂರು ಅಯ್ಯ ಹಾಂ ಹತ್ತು ಮಂದಿಗೆ ಆಗಿತ್ತದು. ಹತ್ತು ಮಂದಿಗೆ ಐದು ಮಂದಿ ಹೆಣ್ಮಕ್ಳು, ಐದು ಮಂದಿ ಗಂಡಸುಗಳು ಜಾಮೀನು ಆಗಿಬಿಡ್ತು. ಜಾಮೀನು ಹೊರಗಡೆ ಬಂದೆವು. ಹೊರಗಡೆ ಬಂದೆವು. ನಮ್ಮ ತಮ್ಮ ಸ್ಕೂಲಿಗಿದ್ದ, ನೀ ಕಲಿಯಪ್ಪ ಸಾಲಿ, ನಾನು ನೋಡ್ಕೋತೀನಿ, ಜಾಮೀನಾಗ್ಯದ ಬಂದೀನಿ ಹೊರಗಡೆ, ನಿನಗೆ ಏನಾರು ಮಾಡ್ತೀನಿ ಅಂತ ಅವ್ನು ಸೈನ್ಸ್ ಹಚ್ಚದ. ಮತ್ತು ಇಲ್ಲಿ ಗುಲ್ಬರ್ಗ ತಂದ, ಅವನಿಗೆ ಸೈನ್ಸ್ ಓದಿಸಿದೆ. ಓದಿಸಿ ಮತ್ತು ನಾನು ರಾಜಕೀಯದ ಸ್ವಲ್ಪ ಎಲ್ಲರೂ ಗೊತ್ತು, ಖೂನು ಇತ್ತು ಎಲ್ಲ, ಆ ಕಡೆ ಈ ಕಡೆ ಪರಿಚಯ ಕಲ್ಸ್ಕೋತ ಹಂಗೆ ಹಿಂಗೆ ನಾನು ಅವ್ರ ಕೆಲಸ ಇವ್ರ ಕೆಲಸ ಮಾಡ್ಕೋತ ಮತ್ತು ಇದು ಮಾಡಿದೆ. ಕೇಸ ಯಾ ನೈಂಟಿ ಸಿಕ್ಸ್ಗೆ ಕೇಸ್ ಹೊರಟು ಹೋಯ್ತು ಬಿಜಾಪುರ ನೈಂಟಿ ಸಿಕ್ಸ್ಗೆ.
ಡಿಸ್ಮಿಸ್ ಆಗೋಯ್ತು,
ಹಾಂ, ಡಿಸ್ಮಿಸ್ ಆಯಿತು, ನಮ್ಮಂತೆ ಆಯ್ತು ಕೇಸ.
ಪನಿಷ್ಮೆಂಟ್ ಆಗಲಿಲ್ಲ ನಿಮಗೆ?
ಪನಿಷ್ಮೆಂಟ್ ಆಗಲಿಲ್ಲ, ಯಾರೂ ಸಾಕ್ಷಿ ಹೇಳಿಲ್ಲ, ಏನಿಲ್ಲ. ಮುಂದೆ ನಡೀತು ಏಳು ವರ್ಷ ನಡೀತು, ಏನೂ ಆಗಲಿಲ್ಲ, ಕೇಸ್ ಬಿಟ್ಬಿಡ್ತು. ಮತ್ತು ಕೇಸ್ ಬಿಟ್ಟ ನಂತರ ನಾನು ಗ್ರಾಮ ಪಂಚಾಯತಿ ಇಲೆಕ್ಷನ್ ಇತ್ತೆ.
ಹ್ಞೂ
ಗ್ರಾಮ ಪಂಚಾಯತಿ ಇಲೆಕ್ಷನ್ ಇತ್ತು ಬಳಕ ಆರಿಸಿ ಬಂದೆ. ಎಲ್ಲ ಜನ ಓಟ್ ಹಾಕಿದ್ರು, ಆರಿಸಿ ಬಂದೆ, ಮೆಂಬರ್ ಆದೆ. ಅವನು ನಮ್ಮ ತಮ್ಮ ಹಾಗೆ ಸಾಲಿ ಕಲಿಸ್ಕೋತ ಅವನಿಗೆ ಅವನಿಗೆಲ್ಲ ಇದು ನೋಡ್ಕೋತು ಬಿ ಮಾಡ್ದೆ. ಮತ್ತವ ಸೆಕೆಂಡರಿ ಸೈನ್ಸ್ ಮುಗಿಸದ ಬಿ ಮಾಡ್ದ ಬಾಗಲಕೋಟೆಗೆ.
ಏನು ಅವ್ರ ಹೆಸರು?
ಅರವಿಂದ್ ಅಂಜುಟ್ಗಿ ಅಂತೇಳಿ ಅವನ ಅಡ್ಡ ಹೆಸರು, ಅರವಿಂದ್ ಅಂಜುಟ್ಗಿ. ಅವನು ಬಿ ಮಾಡಿ ಕಿಶಂದ್ರ ಅವ ಬಿಗೆ ಹಚ್ಚಿಬಿಟ್ಟೆ. ಅಲ್ಲಿ ಅಲ್ಲಿ ಕಲ್ಕೋತ ಬಂದ, ಅಲ್ಲಿ ಬಿ ಮುಗೀತು. ಮುಗಿದ ನಂತರ ಬಂದು ಹೊರಗೆ ಆಯ್ತಪ್ಪ ಅಣ್ಣ ನಂದು ಅಂತಂದ. ಇಂಟ್ರು ಹಾಕಪ್ಪ ನೋಡಮ್ಮ, ಎಲ್ಲಾರು ಏನಾರು ಯಾರಿಗಾರು ಹಚ್ಚಿ ಮಾಡ್ಸಮ್ಮ ಅಂತಂದ. ನಾನು ಆಯ್ತಪ್ಪ ಅಂತಂದ. ಮತ್ತು ಗೋವಿಂದ ಕಾರಜೋಳ ಸಾಹೇಬರು ಅವ್ರು ನನ್ನ ಪರಿಚಯ, ನಮ್ಮ ಅಪ್ಪವ್ರಿಗೆ ಪರಿಚಯ, ನನಗೆ ಪರಿಚಯ. ಅವ್ರು ಒಂದು ಸ್ವಲ್ಪ ಸರ್ ನೋಡಿರಿ, ಇದೊಂದು ಏನಾರು ಮಾಡಿ ನೌಕರಿ ಮಾಡಿಸ್ರಿ ಸರ, ನಿಮ್ಮ ಕೈ ಮುಗಿತೀನಿ, ನಮ್ಮದೆಲ್ಲ ಬಡತನ ಪರಿಸ್ಥಿತಿ, ಹಿಂಗೆ ಕೇಸ್ ಆಗ್ಯದ, ಎಲ್ಲ ಹೈರಾಣದ ಅಂದ ಕಾಲ ಕೈ ಹಿಡ್ದು ಅವ್ರಿಗೆ ಆಯ್ತಪ್ಪ ನೋಡಮ್ಮ ಪ್ರಯತ್ನ ಮಾಡಿ ಮಾಡಿಸ್ತೀನಿ ಅಂತಂದು ಕಿಶಂದ್ರೆ ಅವರೇ ಏನೋ ಒಂದು ಸ್ವಲ್ಪ ಇದು ಮಾಡಿ ಕಿಶಂದ್ರೆ ಎಲ್ಲ ಕಡೆ ಫೋನ್ ಮಾಡಿ ನೋಡ್ರಪ್ಪ ಹೆಲ್ಪ್ ಮಾಡಿರಿ ಅವನಿಗೆ ಅಂತೇಳಿ ಕಿಶಂದ್ರೆ ಅವರೇ ನೌಕರಿ ಹಚ್ಚಿದ್ರು ಗೋವಿಂದ ಕಾರಜೋಳ ಸಾಹೇಬರು.
ಏನು ನೌಕರಿ?
ಅಸಿಸ್ಟೆಂಟ್ ಇಂಜಿನಿಯರ್ ಅಂತೇಳಿ ಗೌರ್ಮೆಂಟ್,
ಗೌರ್ಮೆಂಟ್. ಯಾವ ಡಿಪಾರ್ಟ್ಮೆಂಟು?
ಇದು ವಿ ಕೆ ಪಿ ನೀರಾವರಿ ಇಲಾಖೆ, V K P upper Krishna, ಅದರಲ್ಲಿ assistant engineer ಅಂತೇಳಿ ಅದಾರ.
Upper Krishna. Upper Krishna Krishna
ಈಗ ಮೊನ್ನೆ ಮೊನ್ನೆ ಪ್ರಮೋಷನ್ ಆಗಿ ಎ ಡಬ್ಲ್ಯೂ ಅಂತೇಳಿ ಆಗಿದ್ದಾರೆ ಇವಾಗ. ಹಾಂ, ನಮ್ಮ ಬ್ರದರ್. ಅದು ಎಲ್ಲ ನಮ್ಮ ಅಪ್ಪನ ಆಸೆ ನೆರವೇರಿಸಿದ್ದೀನಿ, ಎಲ್ಲ ಮಾಡೀನಿ, ಇಂಜಿನಿಯರ್ ಮಾಡೀನಿ.
ನಿಮ್ಮ ತಂದೆ ಆಸೆ ಅದು.
ಹಾಂ, ನಮ್ಮ ತಂದೆ ಆಸೆ ಇದು.
ಹ್ಞೂ
ನಮ್ಮ ತಂದೆ ಆಸೆಯಿಂದ ಅವನಿಗೆ ಇಂಜಿನಿಯರ್ ಮಾಡಿ ಅಶ್ ಈಗ ಸದ್ದ ಈಗ ಅವನು ನಮಗೆ ಅವನೇ ನೋಡ್ತಾ ಇದ್ದಾನೆ ಈಗೆಲ್ಲ, ನಮಗೆಲ್ಲ ನೋಡೋದು ಅವನೇ ಈಗ ಸದ್ಯ. ನಮ್ಮದೆಲ್ಲ ಬಡತನ ಕೊಡು ಈಗ ಎಲ್ಲರಿಗೆ ಅಷ್ಟೇ ಬೇಕು, ಅವನು ಅಷ್ಟೊಂದು ಇದು ಇಲ್ಲ, ಫುಲ್ಲ ಗರೀಬ ಅಷ್ಟೇ ಇದ್ರಾಗ ಹಾಂ ಅವನು ನೌಕರಿ ಮಾಡ್ಕೋತ ಇದು ಮಾಡ್ಕೋತ ನಮಗೆಲ್ಲ ನೋಡೋದು, ತಾಯಿಗೆ ನಮಗೆ ಎಲ್ಲರಿಗೆ ನೋಡ್ಕೋತಾನ. ಹ್ಞೂ
ಸೊ ಅಲ್ಲಿ ನೈಂಟಿ ಸಿಕ್ಸಲ್ಲಿ ಕೇಸ್ ಬಿದ್ದೋಯ್ತು ಬಿಜಾಪುರದಲ್ಲಿ, ಬಿಜಾಪುರ ಕೋರ್ಟಲ್ಲಿ, ಡಿಸ್ಟಿಕ್ ಕೋರ್ಟ್.
ಹ್ಞೂ ಹ್ಞೂ ಆಮ್ಯಾಗ ನೋಡ್ರಿ ಇದು ಇದು ಬಿದ್ದೋಯ್ತಾ.
ಆಮೇಲೆ
ಮುಂದೆ ನೆಕ್ಸ್ಟ್ ಹೈಕೋರ್ಟಿಗೆ ಅಪೀಲ್ ಆಗಿಬಿಡ್ತಿದ್ದು. ಹೈಕೋರ್ಟಿಗೆ ಅಪೀಲ್ ಆಗ್ಯದ ನಮ್ಗೆ ಗೊತ್ತಿಲ್ಲ ಅದು. ನಾನು ಮೆಂಬರ್ ಆಗ್ಯದ, ಏನಾತ ತಗೋತೆ ಏನೂ ಆಗಲ್ಲ ಏನೋ ತಿಳ್ಕಿಸ ಬಿಂದಾಸ ಹಾಯಾಗಿ ನಾನು ರಾಜಕೀಯ ಮಾಡ್ಕೋತ ಇದು ಮಾಡ್ಕೋತ ಎಲ್ಲ ಮಾಡ್ಕೋತ ಬಂದ. ಬಂದಾಗ ಮುಂದೆ ಎರಡು ಸಾವಿರದ ಆರಕ್ಕೆ ಶಿಕ್ಷೆ ಆಗಿಬಿಡ್ತು.
ಹತ್ತು ವರ್ಷ ಬಿಟ್ಟು.
ಹಾಂ, ಎರಡು ಸಾವಿರದ ಆರಕ್ಕೆ ಶಿಕ್ಷೆ ಅಂತೇಳಿ ಬಂದುಬಿಡ್ತು.
ಎಲ್ಲಿ ಟಿ ವಿ ಒಳಗೆ ಬರೋಡೋಲ್ ಹತ್ಯಾಕಾಂಡ, ಹತ್ಯಾಕಾಂಡದಲ್ಲಿ ಜೀವಾವಧಿ ಶಿಕ್ಷೆ ಇಪ್ಪತ್ತೈದು ಜನರಿಗೆ ಟಿ ವಿ ಬಂದಾಗ ಅವಾಗ ಯಪ್ಪ ಅಂದೇವು ನಾವು, ಇದು ಏನು ಯಪ್ಪ ಜೀವನನೇ ಹಾಳಾಯ್ತಲ್ಲ, ಇದು ಮುಗಿತಲ್ಲ ನಮ್ಮ ಕತಿ, ಲೈಫ್ ಐತಲ್ಲ, ಇನ್ನು ಇನ್ನು ಸಾಯೋದೇ ಅಲ್ಲೇ, ಇನ್ನು ಲೈಫ್ ಅಂದಕ್ರ ಸಾಯೋದು ಅಲ್ಲೇ ಆತ. ಅವಾಗ ನಮಗೆಲ್ಲ ಏನಿದು ಹಿಂಗೆ ಐತಲ್ಲ ತಂದು ಕಿಸಿಂದ್ರೆ ನಾವು ಭಯ ಭಯಂಕರ ಟೆನ್ಷನ್ ಆಗಿಬಿಡ್ತು ನಮಗೆಲ್ಲ.
ಹ್ಞೂ ಹ್ಞೂ
ಶಿಕ್ಷೆ ಅಂತ ಬತ್ತು ಬರೋಣ, ನಾನು ಮತ್ತೆ ಆ ಕಡೆ ಈ ಕಡೆ ತಿರ್ಗಾಡ್ಲತ್ತ, ಬೆಂಗಳೂರು, ಪುನಾ, ಮುಂಬೈ ಆ ಕಡೆ ಈ ಕಡೆ ಎರಡು ವರ್ಷ ತಿರ್ಗಾಡ್ದೆ, ತಲೆ ತಪ್ಪಿಸ್ಕೊಂಡು ಎರಡು ವರ್ಷ.
ಅಂದರೆ ತಲೆ ತಪ್ಪಿಸ್ಕೊಂಡು.
ಎರಡು ಸಾವಿರ ಎಂಟಕ್ಕೆ ಅರೆಸ್ಟ್ ಆದೆ ಬಿಜಾಪುರದಾಗ.
ಎಲ್ಲಿ? ಹ್ಞೂ
ಎರಡು ಸಾವಿರದ ಎಂಟಕ್ಕೆ ಅರೆಸ್ಟ್ ಆದ, ಮತ್ತು ಒಳಗೆ ಜೈಲ್ನಾಗ ಹೋದ. ಹೋಗಿ ಕಿಶಿಂದ್ರ ಹದಿನಾ ಎಂಟು ಹದಿನಾರು ವರ್ಷ ತೆಗೆದು ಜೈಲ, ಬಿಜಾಪುರ ಜೈಲೇ.
ಯಾವ ಜೈಲಿಗೆ ಹೋದ್ರಿ ಫಸ್ಟ್?
ಅಲ್ಲಿ ಚೆನ್ನಾಗಿ ನಾನು ವಾಚ್ಮನ್ ಆಗಿದ್ದೆ, ಹದಿನಾರು ಸಾವಿರ ಸಂಬಳ ಇತ್ತು. ಎಲ್ಲರೂ ನನಗೆ ಆನಂದ ಚಲೋ ಒಳ್ಳೆಯ, ನಾನು ರಜಾ ಹೋಗೋದು ಬರೋದು, ನನಗೆಲ್ಲರೂ ರಾಜಕೀಯದಾಗ ಒಂದು ಸ್ವಲ್ಪ ಗೊತ್ತು. ಎಲ್ಲರೂ ಏ ಇರ್ಲಿ ಚಲೋನ ಒಳ್ಳೆಯವನ, ಎಲ್ಲ ಪೊಲೀಸ್ ಸ್ಟೇಷನ ಇದು ರಜಾ ಮಾಡಿ ಕೊಡ್ತಿದ್ರು ಎಲ್ಲ ಎಮ್ ಎಲ್ ಎಗಳು ಮಿನಿಸ್ಟ್ರು ಫೋನ್ ಮಾಡಿ ಮಾಡಿ ಹೇಳ್ತಿರು ಎಲ್ಲ, ಬಾ ಆಯ್ತಪ್ಪ ಬಾ ಹೋಗಿ ಕರೆಕ್ಟ್ ಹೋಗು ಮಾಡು, ಗಲಾಟೆ ಮಾಡಬೇಡ. ಏ ಇಲ್ಲರಿ ಸರ್, ನಾ ಯಾವುದೂ ಗಲಾಟೆ ಮಾಡಲ್ಲ ಏನಿಲ್ಲ, ಒಟ್ಟೆ ನಾ ಕರೆಕ್ಟ್ ಹೋಗ್ತೀನಿ ಕರೆಕ್ಟ್ ಬರ್ತೀನಿ, ತಿಂಗಳಿಗೆ ನಾಲ್ಕು ತಿಂಗಳಿಗೆ ಮೂರು ತಿಂಗಳು ರಜೆ ಹೋಗೋದು ಬರೋದು ಹಿಂಗೆ ಮಾಡ್ತಿದ್ದೆ ರೀ. ಮಾಡ್ಕೋತ ಮಾಡ್ಕೋತ ಮೂರು ವರ್ಷ ಕ ರಜೆ ಹೋಗಿನಿ ನಾ. ಮೂರು ವರ್ಷ ರಜೆ ಹೋಗಿ ಬಂದೀನಿ.
ಎಷ್ಟು ವರ್ಷದಲ್ಲಿ?
ಹದಿನಾರು ವರ್ಷನಾಗ ಮೂರು ವರ್ಷ ರಜೆ ಹೋಗೀನಿ, ಹದಿಮೂರು ವರ್ಷ ಜೈಲು ತೆಗ್ದಂಗೆ ಪೆರೋಲ ಮೂರು ವರ್ಷ ಹೋಗಿ ಹಿಂಗೆ ಕಂಟಿನ್ಯೂ ಮಾಡ್ಕೋತ ಮಾಡ್ಕೋತು ಹದಿನಾರು ಹದಿನಾರು ವರ್ಷ ಆಯಿತು ರ ಜೈಲು ತೆಗೆದು ಹಿಂಗೆ ಕಂಟಿನ್ಯೂ ಇದು ಮಾಡ್ಕೋತ ಬಂದಿದ್ದೆ.
ಪೆರೋಲ್ ಮೂರು ವರ್ಷ. ಹ್ಞೂ ಹ್ಞೂ
ಬಂದು ಕ ಮತ್ತು ಮೊನ್ನೆ ಗೋರ್ಮೆಂಟ್ ಕಾಂಗ್ರೆಸ್ ಗೋರ್ಮೆಂಟ್ದವ್ರು ನಮಗೆಲ್ಲ ಇದು ಮಾಡಿ ಕಿಶಂದ್ರೆ ಸನ್ನಡತೆ ಆಧಾರದ ಮ್ಯಾಗ ಬಿಡುಗಡೆ ಮಾಡಿ ಹೊರಗಡೆ ಬಿಟ್ಟರು ನಮಗೆ ಮೊನ್ನೆ.
ಹದಿನಾರು ವರ್ಷ ಬಿಜಾಪುರ ಜೈಲಲ್ಲೇ ಇದ್ದೀರಾ?
ಹಾಂ, ಹದಿನಾರು ವರ್ಷ ಬಿಜಾಪುರ ಜೈಲು, ಬೇರೆ ಜೈಲಿಗೆ ಎಲ್ಲಿ ಹೋಗಿಲ್ಲ ನಾವು, ಮತ್ತೊಂದು ಜೈಲಿಗೆ ಟ್ರಾನ್ಸ್ಫರ್ ಎಲ್ಲಿ ಮಾಡಿಲ್ಲ. ನಾವು ಒಳ್ಳೇದೇ ಮಾಡ್ಕೋತೇ ಬಂದಿದ್ದೇವೆ ಅಲ್ಲೆಲ್ಲ ಜೈಲ್ನಾಗ. ಯಾರ್ದು ಗಲಾಟೆ ಯಾವ ಜಗಳ ಆಗಲಿ ಕದನ ಆಗಲಿ ಯಾರ ಜೋಡಿ ಮಾತಾಡೋಕೆ ಹಿಂಗೇನು ಆಫೀಸ್ ವರ್ಕೇ ಮಾಡ್ತಿದ್ದೆ ನಾ, ಸೂಪ್ರೆಂಟ್ ಆಫೀಸ್ ವರ್ಕೇ ಮಾಡ್ತಿದ್ದೆ. ವೀರೇಂದ್ರ ವೀರೇಂದ್ರ ಸಿಂಹ ಸಾಹೇಬ್ ಇದ್ದ, ನಾನೇ ಇದ್ದ ಆಫೀಸ್ ವರ್ಕ್ ಮಾಡ್ಕೊತು. ಮತ್ತು ಮಲ್ಲಿಕಾರ್ಜುನ ಸ್ವಾಮಿ, ಅನಿತಾ ಮೇಡಮ, ಇವರೆಲ್ಲರೂ ಕೂಡಿ ಇವ್ರು ನನಗೆಲ್ಲರೂ ಭಾಳ ಸಹಕಾರ ಕೊಡ್ತಿರು ಸೂಪ್ರೆಂಟ್ಗಳೆಲ್ಲ. ಅಟ್ಟು ಮಂದಿ ಎಲ್ಲ ನನಗೆ ಏ ಒಳ್ಳೆಯವನ ಆನಂದ ಚಲೋನ, ಏನು ಗಲಾಟೆ ಇಲ್ಲ ಏನಿಲ್ಲ ಪ್ರಾಬ್ಲಮ್ ಇಲ್ಲ, ಒಂದು ಕರೆಕ್ಟ್ ಹೋಗ್ತಾನ ಕರೆಕ್ಟ್ ಬರ್ತಾನ, ಒಂದು ರಜಾ ಏನು ತೊಂದರೆ ಇಲ್ಲ, ಎಲ್ಲಿ ಹೊರಗಡೆ ಗಲಾಟೆ ಇಲ್ಲ, ಹಿಂಗೆ ಎಲ್ಲರೂ ನಂದು ಇದು ಮಾಡ್ತಾರೆ ಎಲ್ಲ ಆಫೀಸ್ನಾಗೆಲ್ಲ.
ಬಟ್ ಅಲ್ಲಿ ಹತ್ತು ಜನನ ಒಟ್ಟಿಗೆ ಸುಟ್ಟಾಕಿದ್ರಲ್ವ?
ಹ್ಞೂ
ಸೊ ಬಟ್ ಅದು ಅದು ತುಂಬ ಹೀನಸ್ ಕ್ರೈಮ್ ಅಲ್ವಾ?
ಹಾಂ, ಏನೇ ಏನೇ ಕ್ರೈಮ್ ಅದು ನಮ್ಗೆ ಗೊತ್ತಾಗಲಿಲ್ಲ ಆ ಟೈಮ್ನಾಗ. ಹಿಂಗಾದ್ರೆ ಇದು ಹಿಂಗೆ ಆಗ್ತದ ಮಾಡಿದ್ರ ಇದು ಅನುಭವ ಇಲ್ಲ ನಮ್ಗೆ, ಸಣ್ಣವ್ರು ನಾವು ಎಲ್ಲ. ನಮ್ಮ ತಂದೆ ಕೊಡ್ದಾರ ಸುಮ್ಮನೆ ನಾವು ಇದು ಮಾಡಿಬಿಟ್ಟೆವು ಎಲ್ಲರೂ ಕೂಡಿ. ಇದು ಮುಂದೆ ಹಿಂಗೆ ಶಿಕ್ಷೆ ಆಗ್ತದ, ಒಳಗೆ ಜೈಲು ಹಾಕ್ತಾರ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತಿಲ್ಲ ಅವಾಗ.
ಹ್ಞೂ
ಹಾಂ, ಅದು ಗೊತ್ತೇ ಇಲ್ಲ. ಅದು ಮಾಡಿಬಿಟ್ಟು ಹಿಂದಗಡೆ ಪಶ್ಚಾತ್ತಾಪ ನಮ್ಮ ಜೀವನ ಎಲ್ಲ ಆ ನರಕನಾಗ ಇದ್ದಂಗೆ ಆಗಿಬಿಡ್ತು, ಎಲ್ಲ ಹಾಳಾಗಿಬಿಡ್ತು ನಮ್ಮ ಜೀವನ.
ಎಷ್ಟಿತ್ತು ತಮ್ಗೆ ಏಜ್ ಅವಾಗ?
ಅವಾಗ ಹತ್ತೊಂಬತ್ತು ಇಪ್ಪತ್ತು ವಯಸ್ಸಿತ್ತು.
ಓ, ನೀವು ಇದೆಲ್ಲ ಮೈನರ್ ಅಲ್ಲ?
ಹಾಂ ಹಾಂ ಹತ್ತೊಂಬತ್ತು ಇಪ್ಪತ್ತು ಅವಾಗ ನನ್ನ ಏಜು.
ಹ್ಞೂ ಹ್ಞೂ ಸೊ ನೀವೊಬ್ಬರೇ ಕೊಲೆ ಮಾಡಿಲ್ಲ ಅಷ್ಟು ಜನ?
ಅಯ್ಯ ನಾವೊಬ್ಬರೇ ಇಲ್ರಿ, ಭಾಳ ಜನ ಕೂಡಿತ್ತು ಎಲ್ಲ. ಊರನ್ ಜನ ಎಲ್ಲ ಭಾಳ ಜನ ಇತ್ತು ನಾ ಅಲ್ಲೆಲ್ಲ.
ಹ್ಞೂ
ಊರನ್ ಜನ ಕೂಡಿ ನಮ್ಮ ಅಪ್ಪರು ಚ ಒಳ್ಳೆಯವರು, ನ್ಯಾಯ ಪಂಚಾಯತಿ ಮಾಡ್ತಿದ್ರು ಅಂಥವ್ನು ಕೊಡಿದ್ರು ಅಂತೇಳಿ ಎಲ್ಲರೂ ಗೋಳೆ ಆಗಿ ಎಲ್ಲರೂ ಇದು ಮಾಡಿದ್ರು ಅಲ್ಲೆಲ್ಲ.
ಒಂದು ಮನೆಗೆ ಹಾಕಿ ಸುಟ್ಬಿಟ್ರಿ?
ಮನ್ಯಾಗ ಹಾಕಿ ಸುಟ್ಟು ಬಿಡ್ತೆಲ್ಲ.
ಅವ್ರು ಎಸ್ಕೇಪ್ ಆಗಿ ಟ್ರೈ ಮಾಡಲಿಲ್ಲ ಹತ್ತು ಜನ?
ಮಾಡಲಿಲ್ಲ ಅವ್ರು ಹೊಟ್ಟೆ. ಇನ್ನು ಹೊಡಿತಾರೆ ಎಲ್ಲ ಜನ, ಜನ ಭಾಳ ಜನ ನಿಂತಿದ್ರು ಅಲ್ಲೆಲ್ಲ. ಇನ್ನು ಹೊರಗೆ ಹೋದ್ರೆ ನಮ್ಗೆ ಹೊಡಿತಾರೆ ಅನ್ನೋದು ಭಯ ಅವರಿಗೆ. ಹೊರಗೆ ಬರಲಿಲ್ಲ ಅವರು, ಹೊಟ್ಟೆ ಹೊರಗೆ ಬರ್ಲಾಕೆ ತಯಾರಿಲ್ಲ ಅವರು.
ಹ್ಞೂ
ಬರ್ರಿ ಬರ್ರಿ ಒದರ್ದೇವು ನಾವೆಲ್ಲ, ಬರ್ರಿ ಹೊರಗೆ ಬರ್ರಿ ಅಂತಂದ್ರೆ ಬರ್ಲಾಕ್ ತಯಾರಿಲ್ಲ. ಜನ ಭಯಂಕರ ಜನ ಇತ್ತು ಅಲ್ಲಿ, ಜನ ಇತ್ತು. ಯಾರೂ ಬರ್ರಿ ಬರ್ರಿ ಅಂದ್ರೆ ಬರಲಿಲ್ಲ. ಏ ನಾವು ಮನಿನೇ ಸುಟ್ಟು ಬಿಡು ಅಂತೇಳಿ ಮನಿನೇ ಸುಟ್ಟು ಬಿಟ್ರು ಎಲ್ಲರೂ ಕೂಡಿ, ಅಟ್ಟು ಜನ ಕೂಡಿ ಎಲ್ಲ ಊರು ಜನ.
ಯಾರ ಮನೆ ಅದು?
ಅವರು ಅವ್ರ ಮನೇನೆ, ಅವ್ರ ಮನೇನೆ,
ಆ ಮನೆ ಯಾರ್ದು ಸುಟ್ಟಿದ ಮನೆ ಅದು? ಅವ್ರ ಮನೆಯೇ. ಸೊ ಅವ್ರ ಮನೆ ಒಳಗಡೆ ಅವ್ರನ್ನ ಸುಟ್ಬಿಟ್ರಿ?
ಅವ್ರನ್ನಾಗ ಸುಟ್ಟು ಬಿಟ್ಟು ಅವ್ರ ಮನ್ಯಾಗ ಹಾಕಿ ಅವರಿಗೆ ಅಲ್ಲೇ.
ಸೊ ಫ್ಯಾಮಿಲಿ ಫುಲ್ ಹೋಗ್ಬಿಡ್ತು.
ಹಾಂ, ಫ್ಯಾಮ್ಲಿ ಯಾರೂ ಇಲ್ಲ ಈಗ, ಒಬ್ಬರು ಯಾರೂ ಇಲ್ಲ ಅವ್ರಿಗೆ ಸದ್ಯ. ಎಲ್ಲ ಸತ್ತು ಹೋಗ್ಬಿಟ್ರೆ.
ಅವ್ರ ಮಕ್ಕಳು?
ಆ ಮಕ್ಕಳು ಇಲ್ಲ, ಯಾರೂ ಇಲ್ಲ, ಏನೂ ಇಲ್ಲ, ಅವರು ಹೆಂಡ್ರಿಲ್ಲ, ಯಾರೂ ಇಲ್ಲ, ಎಲ್ಲರೂ ಕಲಾಸ್. ಫ್ಯಾಮ್ಲಿನೇ ಅವ್ರದ್ದು, ಎಲ್ಲ ಕುಟುಂಬ ಕಲಾಸ್ ಆಗ್ಯದೆಲ್ಲ. ಈಗ ಒಬ್ಬರು ಯಾರೂ ಇಲ್ಲ ಅಲ್ಲಿ, ಊರಲ್ಲಿ ಯಾರೂ ಇಲ್ಲ. ಆದಾರ ನಮ್ಮ ಊರೊಬ್ಬ ಎಲ್ಲ ಬೇರೆ ಬೇರೆ ಜನ ಅದಾರ ಅವರೆಲ್ಲ. ಅಲ್ಲಿಗೆ ಹೋಗೋದು ಬರೋದು ಮಾಡ್ತೇವೆ. ಯಾರಿಗೆ ಏನು ನಾವು ಅನ್ನೋರಲ್ಲ, ಆಡೋರಲ್ಲ, ಬೈಯೋರಲ್ಲ. ಏ ಆನಂದ್ ಭಾಳ ಚಲೋನ ಒಳ್ಳೆಯವನ, ಅದೇನೋ ಒಂದು ಕೆಟ್ಟ ಗಳಿಗೆ ಆಗ್ಯತ್ತ ಇದು, ಕೆಟ್ಟ ಟೈಮ್ ಅದು, ಮಾಡ್ಯಾನ, ಈಗೇನು ಮಾಡೋಕ್ಕಾಗಲ್ಲವ, ಮಾಡಲ್ಲವ, ಒಳ್ಳೆಯವನ ಅಂತ ಅವರು ಎಲ್ಲ ಊರಾಗೆಲ್ಲ ನನಗಿದು ಮಾಡ್ತಾರೆ ಅವರೆಲ್ಲ ಅಲ್ಲಿ ಬೋರ್ಡಲ್ದಾಗ.
ಹ್ಞೂ ಹ್ಞೂ
ಹ್ಞೂ ಹೋಗಿ ಬಂದು ಮಾಡ್ತೇವೆ ಅವರಿಗೆಲ್ಲ ನಾವು.
ಈಗ ಹೈಕೋರ್ಟಲ್ಲಿ ಪನಿಷ್ಮೆಂಟ್ ಆಯ್ತಲ್ಲ, ಅದಕ್ಕೆ ಏನು ಪ್ರೊಸೀಜರ್? ಯಾರನ್ನ ಅಪೀಲ್ ಹೋಗಿದ್ರಾ ಅಥವಾ ತಂತಾನೆ?
ಗೋರ್ಮೆಂಟ್ ವಕೀಲ ಅಪೀಲಿ ಹೋಗ್ಯಾನದು, ಯಾರು ಇವ್ರು ಯಾರು ಹೋಗಿಲ್ಲ. ಗೋರ್ಮೆಂಟ್ ಅದೇನೋ ಕೇಸ್ ಬಿಟ್ಟದ ಕೇಸ ಗೋರ್ಮೆಂಟ್ ವಕೀಲ ಅಪೀಲ್ ಹೋಗೋ ಪವರ್ ಅದತ್ತ ಅವ್ನಿಗೆ.
ಹ್ಞೂ
ಇವ್ರಿಗೆ ಇನ್ನೂ ಶಿಕ್ಷೆ ಕೊಡಿಸ್ಬೇಕಂತೇಳಿ ಆವಾಗ ನಮ್ಗೆ ಶಿಕ್ಷೆ ಆಯ್ತು. ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ದೇನಾ, ಹೈಕೋರ್ಟ್ನಾಗ ಶಿಕ್ಷೆ ಆದ ಬಳಿಕ ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿ ಹಾಕಿದೆ, ದಿಲ್ಲಿಗೆ ಹೋಗಿ ಅಲ್ಲಿ ಹೋಗಿ ನಡೆಸಿದ.
ಹಾಂ
ಮತ್ತೆ ಎಂಟು ವರ್ಷ ನಡೆಸೀನಿ ಅಲ್ಲಿ ಕೇಸ್ ಇದು ಸುಪ್ರೀಂ ಕೋರ್ಟಿಗೆ.
ಹಾಂ ಎಲ್ಲಿ ಜೈಲಲ್ಲಿ ಇದ್ಕೊಂಡೆ?
ಜೈಲಲ್ಲಿ ಇದ್ಕೊಂಡೆ.
ಹಾಂ
ಮತ್ತು ಪೇರೋಲ್ ರಜಾ ಹೋದಾಗ ಡೆಲ್ಲಿಗೆ ಹೋಗಿದ್ದೆ ನಾನು ಎರಡು ಸಲ.
ಹ್ಞೂ
ಪೇರೋಲ್ ರಜಾ ತೊಗೊಂಡು ಹೋಗಿ ಅಲ್ಲಿ ಹೋಗಿ ವಕೀಲ ಹೋಗಿ ಭೇಟಿಯಾಗಿ ಮಾತಾಡಿ ಕಾತಾಡಿ, ಹಿಂಗ್ರಿ ಸರ್ ನೋಡ್ರಿ ನಮ್ಮ ಕೇಸ್ ಏನಾರು ಒಟ್ಟು ಕ ಮಾಡಿರಿ ತಿಳ್ಕಿಸಿ ಹೇಳಿ ಮಾಡಿ ಬಂದಿದ್ದೆ. ಅವ್ರಿಗೆ ಫೀ ಕೊಟ್ಟು ಮಾಡಿ ಬಂದಿದ್ದೆ. ಅಲ್ಲಿ ಏನು ಆಗಲಿಲ್ಲ, ಅಲ್ಲಿ ಶಿಕ್ಷೆ ಆಗಿಬಿಡ್ತು, ಅಲ್ಲಿ ಅಲ್ಲಿ ಕನ್ಫರ್ಮ್ ಆಗಿಬಿಡ್ತು ಡೆಲ್ಲಿಯಾಗು.
ಅಲ್ಲೂ ಕನ್ಫರ್ಮ್ ಆಗುತ್ತೆ.
ಅಂದ ನಿರ್ವಹಣೆಲ್ಲ ಲಾಸ್ಟ್ ಕೋಟ ಮುಗಿದು ಹೋಯ್ತು, ಏನು ಶಿಕ್ಷೆ ತೆಗೆದೇ ಹೋಗ್ಬೇಕಂತೇಳಿ ಶಿಕ್ಷೆ ತೆಗೆದು ಹೊರಗಡೆ ಬಂದೇವ್ರಿ. ಮತ್ತು ಜೈಲ್ನಾಗ ರೀ ಭಾಳ ಕೆಟ್ಟಂದ್ರೆ ಜೈಲ ಜೀವನ.
ಹ್ಞೂ
ಮರ್ಡ್ರ್ ಮಾಡೋದು ಬೇಡ ಈಗ, ಮರ್ಡ್ರ್ ಮಾಡೋದು ಅವಶ್ಯಕತೆ ಇಲ್ಲ ಈಗ.
ಹ್ಞೂ
ಈ ಇಂಥ ಕಾನೂನೇ ಎಲ್ಲಿ ಇಲ್ಲ, ಯಾವ ದೇಶದಾಗೂ ಇಲ್ಲ, ನಮ್ಮ ದೇಶದಾಗ ಅಷ್ಟೇ ಅದ. ಅಷ್ಟು ಬಿಗುವಾದ ಕಾನೂನು ನಮ್ಮದು.
ಹ್ಞೂ
ನಮ್ಮ ನಮ್ಮ ಇಂಡಿಯಾದಾಗ ಕಾನೂನು ಭಾಳ ಟೈಟ್ ಅದ. ಅದಕ್ಕೆ ಯಾರೂ ಈ ಮರ್ಡ್ರ್ ಮಾಡೋದೇ ಬೇಡ. ಯಾರು ಲಾಂಗು ಮಚ್ಚು ಕೈಯಾಗ ಹಿಡಿಯೋದು ಯಾರೂ ಏನೂ ಮಾಡೋಕೆ ಹೋಗ್ಬಿಡ್ರಿ ಹೊಟ್ಟೆ.
ಹ್ಞೂ
ಇದು ಕ ಲೈಫ್ ಅಂದ್ರೆ ಜೀವನನೇ ಕಲಾಸ್ ಮುಗಿದು ಹೋಯ್ತು.
ಒಂದು ಸಲ ಕ್ರೈಮ್ ಸಿಗಾಕೊಂಡ್ರೆ
ಕಾ ಒಮ್ಮೆ ಸಲ ಸಿಕ್ಕರೆ ಏನೋ ಬಿಟ್ಟು ಕೇಸ ಚೆನ್ನಾಗಾಯ್ತು, ಬಿಡ್ಲಿಲ್ಲ ಒಂದು ವೇಳೆ ಲೈಫ್ ಆಯಿತು ಅಂದ್ರೆ ಮುಗದೆ ಹೋಯ್ತು ಕತೆ. ನಾವು ಟೆನ್ಷನ್ ಮಾಡ್ಕೊಂಡು ನಾವು ಸಾಯ್ಬೇಕ ಇಲ್ಲಿ ಒಳಗೆ ಜೈಲ್ನಾಗ, ಹಿಂದೆ ಹೆಂಡ್ರು ಮಕ್ಕಳು ಸಾಯ್ಬೇಕ, ಅವು ಚಿಂತೆ ಮಾಡ್ತಾವ, ಹೊಲ ಮಾರೋ ಮನಿ ಮಾರೋ, ಅವಕ್ಕೇನು ಪರದೇಶಿ ಅಲ್ಲ ಅವರು, ಅವು ಪರದೇಶಿ ಆತಾವ. ನನ್ನ ಗಂಡ ನನ್ನ ಅಪ್ಪ ಎಲ್ಲ ಒಳಗೆ ಹೋಗ್ಬಿದ್ದ, ನಮ್ಮವು ಹಿಂಗೆ ದುಡಿಲತ್ತಲಿ ಹೊರಗೆ ಹೆಂಗೆ ಮಾಡೋದು, ಇದು ಏನು ಎಂಥದ್ದು ಬತ್ತು ಅಂತ ಅವು ಕೊಳೆಯೋದು, ಈ ಕಡೆ ನಾವು ಕೊಳೆಯೋದು ಜೈಲ್ನಾಗ. ಇಂಥದ್ದು ಎದಕ್ಕೆ ಬೇಕಿದು? ಯಾರೇ ಹೊಡೆದ್ರು ಒಬ್ಬರು ಹೊಡ್ಸ್ಕೊಂಡು ಕೂಡ್ಬೇಕು ಈಗಿನ ಕಾಲಕ್ಕೆ, ಈಗಿನ ಜಮಾನ್ದಾಗ ಹೊಡ್ಸ್ಕೊಂಡು ಕೂಡು. ನಮ್ಮ ಶತ್ರುಗೂ ಅನ್ನಲ್ಲ, ಈಗ ಶತ್ರುಗೂ ಈ ಈ ಜೈಲು ಸವಸ್ ಬರಬಾರ್ದು, ಈ ಶತ್ರುಗೂ ಭೀ ಬರಬಾರ್ದು. ಇದು ನಮ್ಮ ಶತ್ರು ಹಾನಂದ್ರೆ ಈಗ ಅದು ಬರಬಾರ್ದು ಅವನಿಗೆ ಈ ಜೈಲು ಕತೆ. ಯಾವನೇ ಒಬ್ಬ ಹೊಡೆದ್ರ ಮೀ ಹೊಡ್ಸ್ಕೊಂಡು ಕೂಡೋದು ಒಳ್ಳೆಯದು.
ಬಟ್ ಹೆಂಗಾಗಿ ಸಾಧ್ಯ ಅದು?
ಮತ್ತು ಏನು ಮಾಡೋದು, ಅದು ಚಲೋನ, ಈ ಜೈಲ್ನ ಬಿದ್ದು ಬರೋದು ಚಲೋನ? ಹದಿನಾರು ವರ್ಷ ಹದಿನೈದು ವರ್ಷ ಯಾವಾಗ ಚಲೋ? ಇಲ್ಲಿ ಬೇಡ್ಕೊಂತಿರೋದು ಒಂದು ಎರಡು ಏಟ್ ಹೊಡೆದ ಮರ್ಡ್ರ್ ಮಾಡೋದಂತ್ರು ಮಾಡ್ದಂದ್ರು ಸತ್ತು ಹೋಗೋದು ಚಲೋ. ಅದು ಮರ್ಡ್ರ್ ಮಾಡ್ದಂದ್ರೆ ಸತ್ತು ಹೋದ್ರೆ ಚಲೋ.
Jail
ಅವ್ರಿಗೆ ತಾನೇ ಕೋರ್ಟ್ ಶಿಕ್ಷೆ ಕೊಡ್ತದ ಅವ್ರಿಗೆ, ಮಾಡ್ದವ್ರಿಗೆ ಅವ್ರಿಗೆ ಪನಿಷ್ಮೆಂಟ್ ಅದೇ ಆದದು. ಈಗಿನವರು ಲಾಂಗು ಮಚ್ಚು ಕೈಯಾಗ ಹಿಡಿಯೋದು ಯಾರೂ ಹಿಡಿಬ್ಯಾಡ್ರಿ, ಯಾರೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಅದು ಮಾಡಕ್ಕೆ ಹೋಗ್ಬೇಡ್ರಿ. ರೇಪು ಆಫ್ ಮಾಡ್ರು ಜಮೀನು ಸಲುವಾಗಿ ಅದ್ರ ಸಲುವಾಗಿ ಇದೇನು ಮಾಡಕ್ಕೆ ಹೋಗಿ, ಒಂದು ಮೊಳ ಜಮೀನು ಇತ್ತಂದ್ರೆ ಮೀ ಅವ್ನು ಬಿಟ್ಟು ಬಿಡೋದು ಹೋಲಿ ಸಾಕು ಬೇಡಪ್ಪ ಅನ್ನೋದು. ಜಮೀನು ಸಲುವಾಗಿ ಹೊಡೆಯೋದು ಮರ್ಡ್ರ್ ಮಾಡೋದು ಇದು ಮಾಡಕ್ಕೆ ಹೋಗ್ಬೇಡ್ರಿ ಯಾರು. ನನ್ನ ತಿಳು ನನ್ನ ಅನುಭವ ಪ್ರಕಾರ ನಾನು ಜೈಲು ತೆಗೆದು ಬಂದೀನಿ ಹದಿನಾರು ವರ್ಷ, ಕಷ್ಟ ಇಟ್ಟಾಗ ಹೇಳ್ತಿ, ಅದೇನು ಹೇಳೋಕ್ಕೆ ಹೋಗ್ಬಾರ್ದು. ಒಂದೇ ಕಷ್ಟ ಅಲ್ಲ, ನಾವು ಊರ್ಲ್ ಹಾಕೋ ಪರಿಸ್ಥಿತಿನೂ ಬಂದದ ಒಳಗೆ ನಮಗೆ. ಬೇಡಪ್ಪ ಹಿಂಗೆ ಇರಲಿ, ಬದುಕಿದೆವು ಇಲ್ಲಿ ತನಕ ಬದುಕೊಂಡು ಹೋಗಿದೆವು, ಇನ್ನು ತೆಗೆದೇ ಹೋಗ ಮತ್ತೆ ಅದ್ರ ಹಾರ್ಟ್ ಆಗಿಬಿಡ್ತು. ಮತ್ತೆ ಮೊನ್ನೆ ಬರಾಗೆ ನನಗೆ ನಾ ಜೈಲ್ನಾಗೆ ಹಾರ್ಟ್ ಆಗಿಬಿಡ್ತು. ಮೂರು ಸ್ಟ್ರೆಂತ್ ಹಾಕ್ಯಾರ ನನಗೀಗ, ಮೂರು ಲಕ್ಷ ರೂಪಾಯಿ ಹೋಯ್ತು.
ಹಾರ್ಟ್ ಅಟ್ಯಾಕು
ಹಾರ್ಟ್ ಅಟ್ಯಾಕ್ ಆಗ್ಯದ.
ಜೈಲೊಳಗೆ
ಬರೋ ಏನೋ ಒಂದು ಎರಡು ತಿಂಗಳಿತ್ತು ನಾ ಬರೋದು, ಅವಾಗ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತು. ಹಾರ್ಟ್ ಅಟ್ಯಾಕ್ ಆಗಿ ಮತ್ತು ಗುಲ್ಬರ್ಗ ಜಯದೇವ್ ಆಸ್ಪತ್ರೆಗೆ ಒಯ್ದ್ರು ಇಮಿಡಿಯೇಟ್ಲಿ. ನಮ್ಮ ತಮ್ಮ ಅವರು ಆಫೀಸರು ಎಲ್ಲರೂ ಕೂಡ ಒಯ್ದು ಅಡ್ಮಿಟ್ ಮಾಡಿ ಮೂರು ಸ್ಟ್ರೆಂತ್ ಹಾಕಿದ್ರು ನನಗಲ್ಲಿ. ಹಾಕಿ ಆರಾಮ ಮಾಡಿ ತೊಗೊಂಡು ಬಂದು ಈಗ ರಿಲೀಸಾಗಿ ಬಂದೀನಿ. ಇಂಥದ್ದು ಯಾರೂ ಕ್ರೈಮ್ ಮಾಡ್ಲಕ್ಕೆ ಹೋಗಬೇಡ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ. ಇದು ಭಾಳ ಕೆಟ್ಟದ ಜೈಲ. ಬೇಡ್ಕೊಂಡು ತಿನ್ನೋದು ಹೊರಗೆ ಅದು ಲೇಷ, ದುಡಿಯೋದು ಆಗಲಿಲ್ಲ ಮಾಡಲಿಲ್ಲ ಅಂದ್ರೆ ಬೇಡ್ಕೊಂಡು ತಿಂದು ಜಗತ್ತು ನೋಡ್ಕೋತಿರ್ಬೋದು ನಾವು ಆರಾಮಾಗಿ. ಆ ಜೈಲ ನಾಲ್ಕು ಗೋಡಿ ಒಳಗೆ ಇದ್ದು ಸಾಯ್ದು ಪಾಡ ಏನದ ಅಲ್ಲಿ ಒಳಗೆ ಏನೇನಿಲ್ಲ. ಮಂದಿ ಮಕ್ಕಳು ಅಣ್ಣ ತಮ್ಮ ತಾಯಿ ಅಣ್ಣ ಯಾ ಯಾರು ಬಂದ ಬಳಕ ಎಲ್ಲ ನಮ್ಮ ಪಾಲಿ ಸತ್ತು ಹೋದಂಗೆ ಎಲ್ಲರೂ ಬರ್ ಯಾವಾಗ ಒಂದು ಬರ್ತಾರ ಹೋತಾರ ಮಾತಾಡಿಸ್ತಾರ.
ಒಂದ್ಸಲ
ಲೈಫ್ ಅದ ಎಟ್ಟತ್ತೇಳಿ ಬರ್ಬೇಕು ಅವ್ರ ಮನೆ ಅಲ್ಲಿ ನೋಡಕ್ಕ. ಹದಿನೈದು ವರ್ಷ ಅವರು ದುಡ್ಕೊಂಡು ತಿನ್ಬೇಕು, ಏನು ಇಲ್ಲಿ ನಮ್ಮ ಬಂದು ಭೇಟಿಗೆ ಆಗಬೇಕು, ಏನದ ಏನು ಯಾರು ಬರಕ್ಕೂ ಹೋಗಲ್ಲ, ನೋಡಕ್ಕೂ ಹೋಗಲ್ಲ. ಅಲ್ಲಿ ಸತ್ತಿಕ್ಕಿತ ಹತ್ತತ್ ನಾವೆಲ್ಲ ಅಲ್ಲಿ ಜೈಲ್ನಾಗ.
ಮಾಡಕ್ರೆ ಏನೋ ಅನಿಸ್ತದ, ಏಯ್ ಮಾಡ್ಬೇಕು ನಾ ನಾವು ನನ್ನ ಹೊಲ ಹೋಲಿ ಮನಿ ಹೋಲಿ ಮರ್ಡ್ರ್ ಮಾಡೇ ಬಿಡ್ತಾರ. ಅದು ಬ್ಯಾಡ್ರಿ, ಅದು ಮಾಡಕ್ಕೆ ಹೋಗ್ಬ್ಯಾಡ್ರಿ, ಸರಿ ಅಲ್ಲದು, ಮರ್ಡ್ರ್ ಮಾಡೋದು ತಪ್ಪು. ಪೆನ್ನ ಹಾಳಿ ಅದ, ಹೊಡೆದ್ರು ಮೀ ನಾವು ಪೆನ್ನ ಹಾಳಿ ಮ್ಯಾಗ ತೊಗೊಂಡು ಕಂಪ್ಲೇಂಟ್ ಮಾಡೋದು ಅದ. ಕೈಯಾಗ ಕಾನೂನು ತೊಗೋಬಾರ್ದು, ನಾವು ಕೈ ಒಳಗೆ ಕಾನೂನು ತೊಗೋಬಾರ್ದು. ಕೈಯಿಂದ ಕಾನೂನು ತೊಗೊಂಡೇವಂದ್ರೆ ನಾವು ಕೆಟ್ಟೆವು, ನಾವು ಸತ್ತೇವು, ನಮ್ಮ ಹೆಂಡ್ರ ಮಕ್ಕಳು ಸತ್ತಂಗೆ ನಾವು ಸತ್ತಂಗೆ, ಫ್ಯಾಮ್ಲಿನೇ ಕಲಾಸ್ ಮುಡುಪಾಗಿ ಬಿಡ್ತದು.
ಟೋಟಲ್ ಫ್ಯಾಮಿಲಿ
ಆಸ್ತಿ ಮಾರ್ಬೇಕು, ಹೊಲ ಮಾರ್ಬೇಕು, ವಕೀಲ್ ರೊಕ್ಕ ಕೊಡ್ಬೇಕು, ಹಿಂಗೆಲ್ಲ ಸಮಸ್ಯೆಗಳು ಭಾಳ ಅವ. ಅದಕ್ಕೆ ದಯವಿಟ್ಟು ನಾ ಹೇಳ್ತೀನಿ, ಯಾರೂ ಕ್ರೈಮ್ ಮಾಡ್ಲಕ್ಕೆ ಹೋಗ್ಬ್ಯಾಡ್ರಿ. ಇದು ಒಂದೇ ನನ್ನ ಸಂದೇಶ. ನಾ ಎಲ್ಲ ಜನರಿಗೆ ಕೈ ಮುಗಿದು ಕೇಳ್ಕೊತೀನಿ. ನಾ ಭಾಳ ಕೆಟ್ಟದ ಜೈಲ್ ಅಂದ್ರೆ. ಈಗ ಕಾನೂನು ಮತ್ತೆ ಟೈಟ್ ಅದ, ಅವಾಗಿನ ಕಾನೂನು ಲೂಸ್ ಇತ್ತು, ಈಗ ಫುಲ್ ಟೈಟ್ ಆಗಿಬಿಟ್ಟದ ಕಾನೂನು. ಈಗ ಸದ್ದು ಹೊಟ್ಟೆ ಫುಲ್ ಟೈಟ್ ಅದ. ಈಗ ಶಿಕ್ಷೆನೇ ಈಗ ರೇಪ್ ಮಾಡಿದ್ರೆ ಇಪ್ಪತ್ತು ವರ್ಷ ಶಿಕ್ಷೆ ಅದೀಗ. ರೇಪ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ರೇಪ್ ಮಾಡಿದ್ರೆ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ತೆಗೆದು ಬರ್ಬೇಕಂದ್ರೆ ಅವ ಅಲ್ಲೇ ಕಲಾಸೆ ಅವ ಮುಗಿದ. ಅದಕ್ಕೆ ಯಾರು ಏನು ರೇಪ್ ಮಾಡಬೇಡ್ರಿ. ಹೆಣ್ಮಕ್ಳು ಈಗ ಮಾತಾಡ್ಸ್ಲಕ್ಕೂ ಹೋಗ್ಬಾರ್ದು, ಈಗ ಅವಾಚ್ಯ ಶಬ್ದದಿಂದ ಬೈಯಕ್ಕೂ ಹೋಗ್ಬೇಡ್ರಿ ಯಾರು ಹೆಣ್ಮಕ್ಳಿಗೆ. ಅಂಥ ಕಾನೂನು ಅದ. ಅದು ನೋಡಿ ನಾವು ಒಬ್ಬೊಬ್ರಿಗೆ ಇಪ್ಪತ್ತು ವರ್ಷ ಶಿಕ್ಷೆ ಆಗೋದು ನೋಡಿ, ಯಪ್ಪ ನಮ್ಗೆ ಇನ್ನೂ ಹದಿನೈದು ವರ್ಷ ಹದಿನೆರಡು ವರ್ಷ ತೆಗೆಯೋದಾಗಲ್ಲಾಗ್ಯದ, ಇವು ಇಪ್ಪತ್ತು ವರ್ಷ ತೆಗೆದು ಹೆಂಗೆ ಬರ್ತಾನೆ ಹೊರಗತ್ತೇವು.
ಅಲ್ಲಿ ನಿಮ್ಮ ಬೇರೆ ಬೇರೆಯವರೆಲ್ಲ ಹ್ಞೂ ಹ್ಞೂ
ಬೇರೆ ಬೇರೆಯವ್ರು ಅಲ್ಲಿ ನೋಡ್ತೇವೆ ನಾವು, ಯಪ್ಪ ಇವು ಇಪ್ಪತ್ತು ವರ್ಷ ಶಿಕ್ಷೆ ಆಯಿತು ಸತ್ತು ಹೋದಿನಿ ತತ್ತೇವು ನಾವೇ.
ಮುಗೀತು ಲೈಫಲ್ಲಿಗೆ.
ಲೈಫೇ ಮುಗಿತಲ್ಲ, ಇಪ್ಪತ್ತು ವರ್ಷ ಏನು ತೆಗೆದು ಬರ್ತಾನೆ ಅಲ್ಲಿ, ಇಪ್ಪತ್ತು ವರ್ಷ ತೆಗಿಯೋಕೆ ಆಗಲ್ಲ ಅವನಿಗೆ, ಸಾಯಿದೆ. ಈಗ ನಾವು ಸತ್ತು ಉಳಿದು ಬಂದಿದ್ದೇವೆ, ನಾವು ಹೊಳ್ಳಿ ವಾಪಸ್ ರಿಟರ್ನ್ ಸತ್ತದು ಹೊಳ್ಳಿ ರಿಟರ್ನ್ ಬಂದಂಗೆ ಈಗ ನಾವು ನಮಗೂ ಹೋಗಿತ್ತು, ನಮ್ಮದು ಕಲಾಸ ಆಗಿದೆವು. ಎಲ್ಲರೂ ಅಲ್ಲತ್ತಿರು ಜೈಲ್ನಾಗ, ಏ ಸತ್ತ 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 ಇನ್ನೊಂದು ಎರಡು ತಿಂಗಳದಾಗ ಹೋತಿತ್ತು, ಈಗ ಸತ್ತು, ಅವಾಗ ಸತ್ತಿರು ಚಲೋ ಇತ್ತು ಅಂತಲ್ಲತ್ತಿರು ಎಲ್ಲರೂ ಜೈಲ್ನಾಗ.
ಅಂಥದ್ದೇನು ಪ್ರಾಬ್ಲಮ್ ಅಲ್ಲಿ ಅಂತ?
ಪ್ರಾಬ್ಲಮ್ ಸರ್ ಎಲ್ಲ ಈಗ ಮನುಷ್ಯಾಗ ಮೈಂಡ್ ಸರಿ ಇರಲ್ಲ ಅಲ್ಲಿ ಒಳಗೆ, ಉಣೋದು ತಿನ್ನೋದು ಅಲ್ಲಿ ಭಾಳ ಕಷ್ಟ ಅಲ್ಲೆಲ್ಲ.
ಏನು ಕಷ್ಟ?
ಗೌರ್ಮೆಂಟ್ ಇಂಡೆಂಟ್ ಕೊಡ್ತದ, ಅವ್ರು ಸರಿಯಾಗಿ ಊಟ ಮಾಡಿ ಹಾಕಲ್ಲ ನಮಗಲ್ಲೇನು. ಇಂಡೆಂಟ್ ಗೌರ್ಮೆಂಟ್ ಏನು ಕೊಡ್ತದಲ್ಲ ನಮ್ಗೆ, ಅದು ಹೊಟ್ಟೆ ಅವರು ಮಾಡೇ ಹಾಕಲ್ಲ, ಸರಿಯಾಗಿ ಮಾಡಿ ಹಾಕಲ್ಲ ಅಲ್ಲಿ ಹೊಟ್ಟೆ.
ಹಾಂ ಹಾಂ ಅಲ್ಲ, ಏನೇನು ಕೊಡಬೇಕು ಅಂತ ಇದೆಯಲ್ಲ ಗೌರ್ಮೆಂಟಲ್ಲಿ ಇಷ್ಟು.
ಹ್ಞೂ ಗೌರ್ಮೆಂಟ್ ಲಿಸ್ಟ್ ಇದೆ ಅದ, ಒಂದು ಕೈದಿಗೆ ಇಷ್ಟು ಕೊಡ್ಬೇಕಂತೇಳಿ ಒಂದು ಲಿಸ್ಟ್ ಅದ, ಅವ್ರು ಕೊಡ್ತಾರ. ಕೊಟ್ರೆ ಮೀ ಇವರು ಎಲ್ಲ ಮಾರ್ಕೊಂಡು ತಿಂದು ಬಿಡ್ತಾರೆ ಎಲ್ಲ. ಸೂಪ್ರೆಂಟ್ ಸೂಪ್ರೆಂಟ್ ಮಾರ್ಕೊಂಡು ತಿಂದು ಬಿಡ್ತಾನೆ ಅವ. ಅವ ಇವ್ ಒಂದು ಪ್ಯಾಕೆಟ್ ಎಣ್ಣೆ ಹಾಕು, ಒಂದು ನಾಲ್ಕು ಟಮಾಟೆ ಹಾಕು, ಆರುನೂರು ಏಳ್ನೂರು ಜನಕ್ಕೆಲ್ಲ ಹೆಂಗೆ ಇದು ಆಗ್ತದೆ ಮೇಂಟೈನ್ ಮಾಡೋದು ಆಗಲ್ಲ. ಎಲ್ಲ ಅವರೇ ಅರ್ಧಂಬರ್ಧ ತಿಂದು ಎಲ್ಲ ಇಲ್ಲಿ ಕೊಡ್ತಾರೆ, ತೊಡೆ ತೊಡೆ ಎಲ್ಲ ಹಾಕಿ ತೂ ಹಾಕಿ ಬಿಟ್ಟು ಬಿಡ್ತಾರೆ. ರೊಟ್ಟಿಗೆ ನೀರು ಹಚ್ಚಲ್ಲ, ಪಲ್ಯ ಸರಿ ಮಾಡಲ್ಲ, ಅನ್ನ ಕುದಿಯಲ್ಲ, ಮಟನ ಚಿಕನ್ ಅಂತೂ ಏನು ಹೇಳೋಕೆ ಹೋಗ್ಬಾರ್ದ್ರಿ. ಸತ್ತು ತೊಗೊಂಬರ್ತಾರೆ, ಸತ್ತದು ಕುರಿ ಕುರಿ ಮಟನ್ ಸತ್ತದು, ಅದು ಹೊಟ್ಟೆ ಚೆನ್ನಾಗೇ ಇರಲ್ಲ ಅದು ಮಟನ್. ಅದು ನಾವು ಎಂದೂ ತಿಂದೇ ಇಲ್ಲ ಅದು ಚಿಕನ ಮಟನ.
ಮುಟ್ಟಕ್ಕೆ ಹೋಗಿಲ್ಲ ನೀವು.
ಬಾಸು ವಾಸ ಬರ್ತದೆ ಹಿಂಗೆ, ಭಯಂಕರ ವಾಸ ಬರ್ತದೆ ಅದು ನೋಡಿದ್ರೆ. ಅದು ನಾವು ತಿನ್ನೋಕೆ ಹೋಗಿಲ್ಲ, ನಾವು ಜೈಲ್ನಾಗ ಹದಿನಾರು ವರ್ಷ ಇದ್ರೆ ಅದು ಹೊಟ್ಟೆ ಮುಟ್ಟಿಲ್ಲ ನಾವು. ಹೊರಗಡೆಯಿಂದ ನಮ್ಮ ಮನ್ಯಾಗ ಹೇಳ್ದಾಗ ಅವಾಗ ಏನಾರು ಒಂದು ಸಲ ಮಾಡ್ಕೊಂಡು ತಂದು ಕೊಡ್ತಿದ್ರು ಚಗ. ಅಂಥ ಕಷ್ಟದಲ್ಲಿ
ಸೊ ಈ ಗೌರ್ಮೆಂಟ್ದು ಏನು ಪಾಲಿಸಿ ಇದೆಯಲ್ಲ ಫಾಲೋ ಮಾಡೋದು?
ಅದು ಯಾರು ಫಾಲೋಪೇ ಮಾಡಲ್ಲ ಹೊಟ್ಟೆ ಜೈಲ್ನಾಗೆ ಎಲ್ಲಿ ಮಾ ಇದು ಮಾಡಕ್ಕೆ ಹೋಗಲ್ಲ.
ಯಾರು ನೋಡೋಕ್ಕೂ ಹೋಗಲ್ಲ, ಕೇಳೋಕ್ಕೂ ಹೋಗಲ್ಲ. ಇವ್ ಇವರೆಲ್ಲ ಬರ್ತಾರೆ, judge, D C, S P ಎಲ್ಲರೂ ಬರ್ತಾರೆ. ಇವರು ನಮಗೆ ಕಷ್ಟ ನಾವು ಹೇಳ್ಕೋಬೇಕಂತಂದ್ರೆ ನಮಗೇನು ಮಾಡಿಬಿಡ್ತಾರೆ, ಇವರೆಲ್ಲ ಒಳಗೆ ಒಳಗೆ ಹಾಕಿ ಬಿಡ್ತಾರೆ. ಈ ಜಡ್ಜ್ಗಳು, ಡಿ ಸಿಗಳು, ಎಸ್ ಪಿಗಳು ಬಂದಾಗ ಏನಾರು ಸರ್ ಹಿಂಗ್ರಿ ನಮ್ಮ ಪೇರೋಲ್ ರಜಾ ಮಾಡಿರಿ ಸರ ಹಿಂಗ್ರಿ. ಮತ್ತು ನಾ ಅವಾಗ ಈ ಈಗ ಸಾಹೇಬ್ ಅದಾನ್ರಿ, ಈಗ I G Mageri ಅಂತ ಹೇಳಿ ಈ ಸದ್ ಸೂಪ್ರಿಡೆಂಟ್ ಅವರು, ಹಾಂ ಪ್ರಿಸನ್ ಸದ್ಯ I G Mageri ಅಂತ ಹೇಳಿ ಸೂಪ್ರಿಡೆಂಟ್ ಅದಾರ ಸರ.
ಪ್ರಿಸನ್. ಹ್ಞೂ
ಈಗ ಅವರು ನಾ ಐದು ವರ್ಷ ಐತ್ರಿ ಸರ್ ಈಗ ಸದ್ದ ಅವರು ಬಂದು.
ಹಾಂ
ಅದು ಇರೋದು ಅವರಿಗೆ ಎಷ್ಟು ವರ್ಷ, ಮೂರು ವರ್ಷ ಪವರ್ ಅದು ಇರೋದು, ಸೂಪ್ರಿಡೆಂಟ್ ಇರೋದು ಮೂರು ವರ್ಷ ಗೋರ್ಮೆಂಟ್ ರೂಲ್ಸ್.
ಹಾಂ
ಮು ಈಗ ಐದು ವರ್ಷ ಐತ್ರಿ. ಈಗ ಚಿತ್ರ ಹಿಂಸೆ ಕೊಡ್ತಾನೆ ರೀ ಬರೀ ಎಲ್ಲರಿಗೆ, ಸಾ ಸ್ಟಾಫ್ನವ್ರಿಗೆ ಚಿತ್ರ ಹಿಂಸೆ, ಕೈದಿಗಳಿಗೆ ಚಿತ್ರ ಹಿಂಸೆ.
ಯಾಕೆ?
ಅವ ಏನು ಬರೇ ದುಡ್ಡು ದುಡ್ಡು ಬರೇ ರೊಕ್ಕ ಮಂತ್ಲಿ ಅವು ಎಲ್ಲ ಒಳಗೆಲ್ಲ ಜೈಲ್ನಾಗ
ಯಾರು? ಕೈದಿಗಳಿಂದ?
ಕೈದಿಗಳಿಂದ ಮ ಮಂತ್ಲಿ ಆಯಾಗ ಚೆನ್ನಾಗಿ ಎಲ್ಲ ಅವರಿಗೆ ಒಂದು ಐದಾರು ಮಂದಿ ಅರ, ಅವರೆಲ್ಲ ಸೆಲ್ನಾಗ ಅವರಿಗೆಲ್ಲ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ತಿಂಗಳ ಕೊಡ್ತಾರೆ ಅವ್ನಿಗೆ.
ಕೈದಿಗಳಿಂದ ಮಂತ್ಲಿನ
ನಾವೇನೂ ಇಲ್ಲ ನಮ್ಮಲ್ಲಿ, ನಾವೇನೂ ಕೊಡಲ್ಲ, ನಮಗೆ ಬರೇ ಬರೋದು ಕಾಡೋದು. ಮತ್ತು ಫೋನ್ ಮಾಡಿ ಹೇಳ್ತಾರೆ ನಾ ಪೇರೋಲ್ ರಜೆ ಹಾಕಿದಾಗ ನಾ ಇವ ಸೂಪ್ರೆಂಟ್ ಬಂದ ಹಿಡಿದು ಒಂದು ಸಲ ಎಸ್ ಪಿ ಕೇಳ್ಕೊಂಡು ಎಸ್ ಪಿ ಬಂದಾಗ ಸರ್ ನಾ ಕರೆಕ್ಟ್ ಇದ್ದೀನಿ ರೀ ಸರ್, ಹಿಂಗೆ ನಾನು ರಜೆ ಹೋಗ್ಬೇಕು, ರಜಾ ಮಾಡಿರಿ ಸರ, ನಾ ಕರೆಕ್ಟ್ ಹೋಗಿ ಬಂದು ಮಾಡೀನಿ, ಎಷ್ಟು ವರ್ಷ ರಜೆ ಹೋಗೀನಿ ಮಾಡಿರಿ ಸರ್ ಅಂತೇಳಿ ಆನಂದ್ ಕುಮಾರ್ ಅಂತೇಳಿ ಎಸ್ ಪಿ ಅವರಿದ್ದರು ಬಿಜಾಪುರಕ್ಕೆ.
ಬಿಜಾಪುರಕ್ಕೆ.
ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾ ರಜಾ ಹೋಗಿ ಒಮ್ಮೆ ಹೋಗಿನಿ ರೀ. ಅವ್ರು ಬಂದ ಹಿಡಿದು ಈ ಮಾಜಿ ಮ್ಯಾಗೆ ಬಂದ ಹಿಡಿದು ಒಂದು ಸಲ ಹೋಗಿನಿ ನಾ ರಜಾ.
ಹ್ಞೂ
ಮತ್ತು ಈಗ ಅದೊಂದು ಸಲ ಹೋಗಿ ಬಂದಾಗ ಹಿಂದಗಡೆ ರಜಾನೇ ಅಲ್ಲಿ ಫೋನ್ ಮಾಡಿ ಹೇಳಿಬಿಡುದು, ಅಲ್ಲಿ ಸ್ಟೇಷನ್ಗೆ ಅವ್ನು ಮಾಡಬೇಡ ರಜಾ ಅಂತ ಹೇಳಿ.
ಹ್ಞೂ
ಆ ರಜಾನೇ ಇಲ್ಲ, ಮೂ ಎರಡೂವರೆ ವರ್ಷ ಆಯ್ತು ರಜಾನೇ ಹೋಗಿಲ್ಲ ಅಲ್ಲಿ. ಇವ್ನು ಮಾಡಬೇಡ ರಜಾ ಅಂತೇಳಿ ಇವ ಅಂತ ಕಿತಾಪತಿ ಹ್ಯಾಂಗೆ ಮಾಡ್ತಾನ, ನಾ ಎಷ್ಟು ಕರೆಕ್ಟ್ ಇದ್ರು ನನ್ನ ಮ್ಯಾಗ ಅವರು ದೋಷ.
ಹ್ಞೂ
ಈ ಬಿಡುಗಡೆ ಆದ ಅಂದಾಗ ನಾ ಪೇಡೆ ಹಂಚ್ಬೇಕಿಲ್ಲ ಮಂದಿಗೆ, ನಂದು ಬಿಡುಗಡೆ ಆದ ಅಂದಾಗ ಪೇಡೆ ಹಂಚ್ಬೇಕಲ್ಲ ಮಂದಿಗೆ, ಖುಷಿ ಆಯ್ತಿಲ್ಲ ನಮ್ಗೆ.
ಹೌದು.
ಏಯ್ ಅದಕ್ಕೆ ಹಂಚ್ತೀನಿ, ಅದಕ್ಕೆ ಮಾಡ್ತೀನಿ, ಪೇಡೆ ಹಂಚ್ಲತ್ತೀನಿ, ಡ್ರೆಸ್ ಹಾಕಿಂತ ನೀನು. ಬಿಡುಗಡೆ ಆಗ್ಯದ್ರಿ ಈಗ, ಬಿಡುಗಡೆ ಆಗಿ ಹೊಂಟೀನಿ ಈಗ. ಈಗೇನದ ಮುಗಿದು ಹೋಯ್ತಲ್ಲ ಈಗ, ಇನ್ನು ನಾಲ್ಕರಿಂದ ಹೋಗ್ತೀನಿ, ಪೇಡೆ ಹಂಚ್ಬೇಕು, ಖುಷಿ ಆಗ್ಯದ ನನಗೆ, ಆನಂದ ಆಗ್ಯದ, ಹುಟ್ಟಿ ಬಂದಂಗೆ ಆಗ್ಯದ ನನಗೆ.
ಹಾಂ,
ಇನ್ನೊಮ್ಮೆ ಜ ಇನ್ನೊಮ್ಮೆ ಹುಟ್ಟಿ ಬಂದಿದ್ದೇವೆ ನಾವು, ಇದು ತೆಗೆದು ಹೋಗ್ಬೇಕಂದ್ರೆ ಮರುಜನ್ಮ.
ಮರುಜನ್ಮ.
ಮತ್ತು ಪೇಡೆ ಹಂಚ್ಲಾರ್ದ ಹೆಂಗ್ರಿ ಸರ್ ಅಂತಂದ. ಏಯ್ ಮಾಡಬೇಡ್ದು ಎಲ್ಲ, ನೀವು ಹೊರಗೆ ಹೋಗಿ ಮಾಡಿ ಅಂತಂದ. ನನಗೆ ಕಾಡೋದಂದ್ರೆ ಏನು ಭಯಂಕರ ಕಾಡ್ಯಾರ ಈ I G ಮ್ಯಾಗ್ಯಾರ ಅವ್ರಿಗೆ. ನನಗೆ ಬಟ್ಟಿ ಹೊರಗಿನ ಬಟ್ಟಿನೂ ಬಿಟ್ಟಿಲ್ಲ ನನಗೆ ಉಟ್ಕೊಲಕ್ಕ, ಅಲ್ಲೇ ಅದಾವ ಏನೋ ಬಟ್ಟಿನೂ, ನಾನು ಏನ ಹತ್ತು ಜೋಡು ಅರಿವಿ ಬಟ್ಟಿನೂ ಅಲ್ಲೇ ಅದಾವ.
ಹ್ಞೂ
ಏಯ್ ಬಿಡಲ್ಲ ನಿನಗೆ ಅರಿವಿ ಬಿಡಲ್ಲ. ಬೆಟ್ಟಿ ಬಂದವ್ರಿಗೆ ಹಾಟ್ ಗುಳಿಗಿ ಇವು ಭೀ ಬಿಡ್ಲಕ್ಕ ಇರಲ್ಲ, ಹಾಟಿನ ಗುಳಿಗಿ.
ಹ್ಞೂ ಹ್ಞೂ
ಹಾಟ್ ಆದ ಒಳಗೆ ನಾಲ್ಕು ತಿಂಗಳಿದ್ದು ನೀವು ಅಲ್ಲೇ ಜೈಲ್ನಾಗೆ. ನಮ್ಮ ಮನ್ಯಾಗ ತಿಂಗಳ ಐದು ಸಾವಿರ ರೂಪಾಯಿ ಪೇ ಗುಳಿಗಿ ನಾನು ಹಾರ್ಟ್ ಆಪ್ರೇಷನ್ ಆಗ ಗುಳಿಗೆ ಮನ್ಯಾಗ ತಂದು ಕೊಡ್ತೀರಿ ನಮ್ಗೆ.
ಹಾರ್ಟ್ ಆಪರೇಷನ್, ಹಾರ್ಟ್ ಆಪರೇಷನ್ ಇದ್ದಾಗ. ಹಾಂ,
ಹ್ಞೂ ಅವು ಏಯ್ ನಡೆ ಎಲ್ಲ ನಡೆ ಹಿಂಗೆ ಬೆದರ್ಸೋರು ಮ ಹೊರಗೆ ಬಂದವ್ರಿಗೆಲ್ಲ. ಇಟ್ಟು ಕಾಡ್ಯಾರ, ಭಾಳ ಕಾಡ್ಯಾರ.
ಅದಕ್ಕೆ ಐದು ವರ್ಷ ಇವ್ರಿಗೆ ಹೆಂಗೆ ಇಟ್ರು? ಮತ್ತು ಅವನ ಮ್ಯಾಗ ಹತ್ತರಿಂದ ಹದಿನೈದು ಕೇಸ್ ಅವ, ಮ್ಯಾಗೇರಿ ಮ್ಯಾಗ ಹತ್ತರಿಂದ ಹದಿನೈದು ಕೇಸ್.
ಏನು ಕೇಸ್?
ಯಾರು ಈ ಕೈದಿಗಳೇ ಮಾಡ್ಯಾರ ಅವನ ಮ್ಯಾಗ. ಹೈಕೋರ್ಟಿಗೊಂದು ಕಂಪ್ಲೇಂಟ್ ಮಾಡ್ಯಾರ, ಗೌರ್ಮೆಂಟ್ಗೊಂದು ಕಂಪ್ಲೇಂಟ್ ಮಾಡ್ಯಾರ, ಐ ಜಿಗೊಂದು, ಮಾನವ ಆಯೋಗ ಹಕ್ಕಕ್ಕೊಂದು, ಇವ್ರಿಗೆಲ್ಲ ಕಡೆ ಕಂಪ್ಲೇಂಟ್ ಮಾಡ್ಯಾರ ಎಲ್ಲ ಕೈದಿಗಳೆಲ್ಲ.
ಹ್ಞೂ
ಹ್ಞೂ ಇಂಥವ್ರು ಯಾರ ಇವ್ರಿಗೆ ಟ್ರಾನ್ಸ್ಫರ್ ಮಾಡ್ರಿ ಅಂತ ಹೇಳಿ ಹಿಂಗಾರ ಎಲ್ಲ ಇಲ್ಲಿ ಅತ್ಯಾಚಾರ ನಡೆದದ. ಮತ್ತು ಹಿಂದೂ ಮುಸ್ಲಿಂ ಜಗಳ ಆಯ್ತು ಅಲ್ಲಿ ಒಳಗೆ. ಆ ಮುಸ್ಲಿಮ್ ಹಾಂ ಹಿಂದೂ ಮುಸ್ಲಿಂ ಜಗಳ ಆಯ್ತು ಒಳಗೆ.
ಎಲ್ಲಿ? ಜೈಲಲ್ಲಿ? ಜೈಲೊಳಗೆ?
ಅಲ್ಲೇ ಅಲ್ಲೇ ಗಪ್ ಮಾಡಿಬಿಟ್ರು ಅದು.
ಹ್ಞೂ.
ಅದು ತಣ್ಣ ಮಾಡಿಬಿಟ್ರು ಅಲ್ಲೇ ತಣ್ಣ ಮಾಡಿ ಡಿ ಐ ಜಿ ಬಂದರು, ಎಲ್ಲ ಗಪ್ ಮಾಡಿಬಿಟ್ರು ಅಲ್ಲೇ, ಎಲ್ಲ ಹೇಳಿ ಕಿಶನ್ ಗಪ್ ಮಾಡಿಬಿಟ್ರು.